Okay friends, welcome back. So ನೆನ್ನೆ ಆದಮೇಲೆ ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದು ನೋಡಿರ್ತೀರ ನೀವು. ನಾನು ತುಂಬ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಊರಿಗೂ ಕೂಡ ಹೋಗಿದ್ವಿ. ಅದಾದ ನಂತರ ಊರಲ್ಲಂತೂ ಏನೂ ವೀಡಿಯೋ ಮಾಡಲಿಲ್ಲ ಲಿಟ್ರಲಿ. ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ವಿ, ಜರ್ನಿನೇ ತುಂಬ ಲಾಂಗ್ ಆಯ್ತಲ್ಲ. ಆ್ಯಂಡ್ ನೋಡ್ಬೋದು ಫೇಸ್ ಎಲ್ಲ ಫುಲ್ ಇವತ್ತು ಬೆಳಗ್ಗೆಯಿಂದನೂ ಓಡಾಟ ಓಡಾಟ ಓಡಾಟ. ನೆನ್ನೆ ನೈಟ್ 12 ಗಂಟೆಗೆ ಬಂದ್ವಿ ಬೆಂಗಳೂರಿಗೆ, ಅಂದರೆ ಕೋರ್ಮಂಗ್ಲಕ್ಕೆ ಬಂದು ಮತ್ತೆ ಅಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಒಂದು ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಅದನ್ನು ಮುಗಿಸ್ಕೊಂಡು ಇವಾಗ ಮನೆಗೆ ಬಂದಿದ್ದೀವಿ. ಇವಾಗ ಟೈಮ್ ಆಲ್ರೆಡಿ 6:30 ಆಗಿದೆ. ಜಸ್ಟ್ ಮನೆಗೆ ಬಂದ್ವಿ. ಮೇಘನಾ ಕಾಲ್ ಮಾಡಿದೆ ಬಂದ ತಕ್ಷಣ ಎಲ್ಲಿದ್ದೀರಾ ಅಂತ. ಸೊ ಅವ್ರು ಹೇಳಿದ್ರು ಆನ್ the way ಬರ್ತಾ ಇದ್ದೀನಿ, ಇನ್ನೊಂದು ಕಿಲೋಮೀಟರ್ ಅಂತ ಅಡ್ರೆಸ್ ಕಳಿಸಿದೆ. ಸೊ ಮೇಘನಾ ಕೂಡ ಬಂದಿದ್ದಾರೆ. ಆ್ಯಕ್ಚುಲಿ ಇವತ್ತು ಸುಹಾಸ್ದು ರಿಸೆಪ್ಷನ್ ಇದೆ ಅಲ್ಲ, ಸೊ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ನಮ್ಮ ಮನೆಯಿಂದ ಅವ್ರ ರಿಸೆಪ್ಷನ್ ಲಿಟ್ರಲಿ 1 ಕಿಲೋಮೀಟರ್ ಕೂಡ ಆಗಲ್ಲ. ಸೊ ಅದಕ್ಕೇ ಇಲ್ಲಿಗೆ ಬಂದ್ಬಿಡಿ, ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳಿದೆ. ಅದಕ್ಕೆ ಮೇಘನಾ ಕೂಡ ಬಂದಿದ್ದಾರೆ, ಬನ್ನಿ ತೋರಿಸ್ತೇನೆ. ಫಸ್ಟು ಇಲ್ಲಿ ನೋಡ್ಬೋದು ನೀವು Lachu.
ಹಾಯ್, ಇವತ್ತು ಅಕ್ಕ ಮನೆ ನೋಡಿ ನಾನು ಏನ್ ಮಾಡ್ತಾ ಇದ್ದೀನಿ?
ಹಾಯ್, ಏನು ಮಾಡ್ತಾ ಇದ್ಯಾ?
ಲಡ್ಡುಗೆ ಬಿರಿಯಾನಿ ಮಾಡ್ತಾ ಇದ್ದೀನಿ.
ಸೊ ನಮ್ಮ ಲಡ್ಡು ಮಾಗೆ ಕಿಚಡಿ ಪ್ರಿಪೇರ್ ಆಗ್ತಾ ಇದೆ ಅಲ್ಲಿ. ಆ್ಯಂಡ್ ಲಡ್ಡು ಹಾಗೂ ಸಿಂಬಾಗೆ ಕಿಚಡಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಮೇಘನಾ ಬಂದಿದ್ದಾರೆ. ಹಾಯ್ ಮೇಘನಾ, ಹೇಗಿದ್ದೀರಾ?
ಹಾಯ್, ಸೂಪರ್ ಆಗಿದ್ದೀನಿ ನಾನಂತೂ.
ಹಿಂಗೆ ಬರೋಣ ಇಲ್ಲಿ.
ನೀವ್ ಹೇಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀವಿ.
ನೋಡಿ, ಫಸ್ಟ್ ಟೈಮ್ ನೋಡ್ತಾ ಇರೋದು ಲಡ್ಡುನ ನಾನು. ಲಡ್ಡುನ
ಫಸ್ಟ್ ಟೈಮ್ ನಮ್ಮ ಮನೆಗೂ ಬಂದಿದ್ದಾರೆ. ಮತ್ತೆ ಹೇಗೆ ಅನಿಸ್ತಿದೆ?
ಚೆನ್ನಾಗಿ ಅನಿಸ್ತಾ ಇದೆ, ನನಗಂತೂ ಖುಷಿ ಆಯ್ತು.
ಎಷ್ಟು ಗಂಟೆಗೆ ಬಿಟ್ರಿ?
ನಾನು 5 ಗಂಟೆಗೆ ಬಿಟ್ಟಿದ್ದು. ನಾವು ಆನ್ the way ಇದ್ವಿ ಛತ್ರಕ್ಕೆ ಹೋಗೋಕ್ಕೆ, ಬಟ್ ಅದೇ ಟೈಮಿಗೆ ಇವ್ರು ಕಾಲ್ ಮಾಡಿದ್ರು, ಸರಿ ಆನ್ the way ಹಾಗೆ ಬಂದ್ವಿ.
ಅದೇ ಟೈಮ್ ಕರೆಕ್ಟಾಗಿ ನೋಡಿ. ಸೌಂದರ್ಯಗೂ ಕಾಲ್ ಮಾಡಿದೆ, ಅವರು ಬರ್ತಾ ಇದ್ದಾರೆ.
ಹೌದಾ?
ಎಲ್ಲ ಒಟ್ಟಿಗೆ ಹೋಗೋಣ. ಅಣ್ಣ ಅಣ್ಣ ಹಾಯ್. ಆ್ಯಂಡ್ ಬನ್ನಿ ಇಲ್ಲಿ ನಮ್ಮ ಮನೆಯವ್ರಿಗೂ ಹಾಯ್ ಹೇಳ್ಬಿಡಿ. ಹಾಯ್ ಪುನಿ. ನಾನು ಪುನೀತ್ ಇನ್ನೂ ರೆಡಿ ಆಗಿಲ್ಲ, ನಾವು ರೆಡಿ ಆಗಬೇಕು. ನಾವು ಜಸ್ಟ್ ಬಂದ್ವಿ, ಮನೆಗೆ ಬಂದ ತಕ್ಷಣ ಫಸ್ಟ್ ಇವರು ಕಾಲ್ ಮಾಡಿದ್ದು ನಾನು. ಓಕೆ ಬನ್ನಿ, ಇವಾಗ ಫಸ್ಟು ಬೇಗ ಬೇಗ ರೆಡಿ ಆಗ್ತೀನಿ. ಸೌಂದರ್ಯ ಬರೋಷ್ಟು ರೆಡಿ ಆಗಿಬಿಟ್ಟು ಹೊರಡೋಣ. ಸೊ ಫ್ರೆಂಡ್ಸ್, ಫಸ್ಟು ಸ್ಯಾರಿ ತೆಗೆದಿಟ್ಕೊಂಡಿದ್ದೆ ಹಾಕೊಳ್ಳೋಣ ಅಂತ. ಬಟ್ ಮೇಘನ ಹಾಗೂ ಸೌಂದರ್ಯ ಇಲ್ಲ ಬೇಡ ಡ್ರೆಸ್ಸೇ ಹಾಕ್ಕೊಂಡಿದ್ದೀವಿ ಅಂತಂದರು. ಸರಿ ಆಯಿತು, ನಾನು ಕೂಡ ಏನಕ್ಕೆ ಸ್ಯಾರಿ ಡ್ರೆಸ್ಸೇ ಹಾಕೊಳ್ಳೋಣ ಅಂತ ಹೇಳಿ ಈ ಎರಡು ಡ್ರೆಸ್ನ ಶಾರ್ಟ್ ಲಿಸ್ಟ್ ಮಾಡಿದೆ. ಆ್ಯಂಡ್ ಇದರಲ್ಲಿ ಆಮೇಲೆ ಗೌನ್ ಹಾಕ್ಕೊಂಡೆ. ಓಕೆ ಫ್ರೆಂಡ್ಸ್, ನೋಡಿ, ಓ ಬಿಸಲು.
ನಾನಿದ್ದೀನಿ, ನನ್ನ ಹೆಂಗ್ ಬಿಟ್ರಿ ಅಂತ.
ಏ ಏ ನೀರು ಬೀಳಿಸ್ಬಿಡ್ತೀಯ ಕಣು, ಚೆಲ್ಬಿಡ್ತೀಯಾ? ನೀವೇ ಎತ್ತಿಡಿ, ನಾನು ಎತ್ತಿಟ್ರೆ ಅಳ್ತಾ ನಾನು. ಆ್ಯಂಡ್ ಫ್ರೆಂಡ್ಸ್ ನೋಡಿ ಇವಾಗ ಯಾರು ಬಂದಿದ್ದಾರೆ. ಹಾಯ್ ಸೋನಿ.
ಹಲೋ, ಹೇಗಿದ್ದೀರಾ ಎಲ್ಲರೂ? ಸುಪ್ರಿಯಾ ವ್ಯೂವರ್ಸ್ ಎಲ್ಲರೂ ಆರಾಮಿದ್ದೀರಾ?
ಎಲ್ಲರೂ ಆರಾಮಿದ್ದಾರೆ, ನೀವು ಹೇಗಿದ್ದೀರಾ?
ನೋಡಿ, ನಾನು ಲಡ್ಡು ಮ್ಯಾಚಿಂಗ್ ಮ್ಯಾಚಿಂಗ್.
ಸೊ ಸೌಂದರ್ಯ ಬಂದಿದ್ದಾರೆ, ಅಣ್ಣ ಬಂದಿದ್ದಾರೆ, ನಮ್ಮ ಯದುವೀರ್ ಬಂದಿದ್ದಾರೆ. ಹಾಯ್ ಯದುವೀರ್.
ಹಾಯ್ ಮಾಡ್ಚಿನ, ಕ್ಯಾಮ್ರಾಗ ಹಾಯ್ ಮಾಡು.
ಯದುವೀರ್ ಎಲ್ಲಾರನ್ನೂ ನೋಡ್ಬಿಟ್ಟು ಒಂಥರ ಶಾಕ್ ಅಲ್ಲಿದ್ದಾನೆ.
ಶಾಕ್ ಅಲ್ಲ ಅವನೇ.
ನೀನ್ ಟೈಗರ್ ಆಗ್ಬೇಡ.
ಏನ್ ಗೊತ್ತಾ, ಬರೇ ಹುಡುಗರೇ ಅವ್ರೆ ಇಲ್ಲಿ.
ಹೌದು, ಒಂದು ಹುಡುಗಿ ಇಲ್ಲ, ಬರೀ ಹುಡುಗರು. 1 2 3 4 5 5 5 boys.
Five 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 boys.
ಏಕೆ ಇವರೆಲ್ಲ ಯಾರು?
ಅವ್ರು ದೊಡ್ಡವರು, ಚಿಕ್ಕ ಮಕ್ಳು ಹೇಳ್ತಾ ಇದೀನಿ.
ಜೆಂಟ್ಸ್.
ಅಂಡ್ ಸುಪ್ರಿಯಾ ಮನೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ವೆಲ್ ಆರ್ಗನೈಸ್ಡ್ ಆಗಿದೆ.
Thank you. But ಎಲ್ಲ ಅಂದಿದೆ because ಮಕ್ಕಳಿದ್ದಾರೆ.
ಮಕ್ಕಳಿರೋ ಮನೆಗೆ ಈ messy okay, but everything greenery ಆಗಲಿ ಅಥವಾ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀರಾ ಮನೆ.
Thank you, thank you so much.
ನನ್ಗೆ ಎಲ್ಲದಕ್ಕಿಂತ ಇದು ಇಷ್ಟ ಆಯ್ತಪ್ಪ.
ಚೆನ್ನಾಗಿದ್ಯಾ?
ಇಷ್ಟ ಆಯ್ತಾ? ಚೆನ್ನಾಗಿದ್ಯಾ?
ಎತ್ಕೊಂಡು ಹೋಗ್ಬಿಡಿ, ಹೊಸ ಮನೆ ಕಟ್ತಾ ಇದೀನಲ್ಲ.
ನಮ್ಮ ಮನೆಗೆ ಗಿಫ್ಟ್ ಕೊಟ್ಬಿಡಿ ಸುಪ್ರಿಯಾ. ಇದು ಹಿಂಗೆ ಹಿಂಗೆ ಕೈಯಲ್ಲಿ ಹಿಡ್ಕೊಂಡ್ ಬನ್ನಿ.
ಅದೇ ಡೆಫಿನೆಟ್ಲಿ, ಅದೇ ತಾನೇ ಇನ್ನೊಂದು ಗಿಫ್ಟ್ ಕೊಡ್ಬೇಕು. ಡೆಫಿನೆಟ್ಲಿ. ಸೌಂದರ್ಯ ಅಂತಂದ್ರೆ ಮೇಘನ ಮನೆ ಗೃಹ ಪ್ರವೇಶಕ್ಕೆ ಅದನ್ನೇ ಗಿಫ್ಟ್ ಕೊಡೋದು ನಾನು.
ನಾನು ಫಸ್ಟೇ ಕೇಳ್ಬಿಟ್ಟಿದ್ದೀನಿ ನೋಡಿ, ಯಾರಾದ್ರೂ ಹಿಂಗ್ ಕೇಳ್ತಾರ ಗೃಹ ಪ್ರವೇಶಕ್ಕೆ ಇದೇ ಕೊಡಿ ಅಂತ.
ಅಲ್ಲ ಮೇಘ, ನೀನ್ ಮೇಂಟೈನ್ ಮಾಡಕ್ ಆಗುತ್ತೆ ಅಂದ್ರೆ ನಾವು ಅದ್ ಕೊಡ್ತೀವಿ, ಇಲ್ಲಾಂದ್ರೆ ಅದನ್ನೇ ಪ್ಲಾಸ್ಟಿಕ್ ಅಲ್ಲಿ ರೆಡಿ ಮಾಡ್ಬಿಟ್ಟು ಕೊಡ್ತೀವಿ.
ಬೇಡ,
ಪ್ಲಾಸ್ಟಿಕ್ ಬೇಕಾ, ರಿಯಲ್ ಬೇಕಾ?
ರಿಯಲ್ಲೇ ಬೇಕು, ರಿಯಲ್ ಫ್ರೆಂಡ್ಸ್ ರಿಯಲ್ಲೇ ಕೊಡಿ.
ಓಕೆ ಓಕೆ,
ಆಯ್ತು ಆಯ್ತು, ಓಕೆ ಡನ್. ಸರಿ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ.
ರೆಡಿ ಆಗ್ಬಿಟ್ಟು ಬನ್ನಿ. ನೋಡ್ದವ್ರು. Smile smile. Wow, beautiful photo.
ಅಲ್ವಾ?
ವಿಡಿಯೋಲಿ ಇಷ್ಟೇ ಕಾಣಿಸ್ತಾ ಇದೆ, ಡೈರೆಕ್ಟ್ ಆಗಿ ಎಷ್ಟು ದೊಡ್ಡದಾಗಿದೆ, ಚೆನ್ನಾಗಿದೆ.
ಹಾ, ಡೈರೆಕ್ಟ್ ಆಗಿ ತುಂಬಾ ದೊಡ್ಡದಾಗಿದೆ.
ಹೌದಾ? ಬನ್ನಿ ಈ ಕಡೆ.
ಎಲ್ಲಾರ್ಗೂ ಆ ಫೋಟೋ ಮೇಲೇನೆ ದೃಷ್ಟಿ ಆಗ್ಬಿಟ್ಟಿದೆ.
ಹಾ, ಓನು ಕಂದ, ಓನು ಕಂದ. ಹಾ ಕಂದ.
ಸೊ ಎಲ್ಲರೂ ಈ ಫೋಟೋ ಬಗ್ಗೆ ಮಾತಾಡ್ತಾ ಇದ್ದಾರೆ.
ನಿಜ ಚೆನ್ನಾಗಿದೆ ಅದು. ಅದಕ್ಕೆ ಬಂದಿದ ತಕ್ಷಣ ಒಂಥರ ಅಟ್ರಾಕ್ಷನ್ ತರನೇ ಇದೆ ಅದು. ಅದಕ್ಕೆ
Thank you. Actually ರೂಮಿಗೆ ಬಂದ ತಕ್ಷಣ ನಮಗೆ ನಾನು ಹಿಂಗೆ ಬೇಕಿತ್ತು, ಅದಕ್ಕೆ ಪುನೀತಿಗೆ ನೋಡಿ ಇಷ್ಟು ದೊಡ್ಡದಾಗೆ ಬರಬೇಕು ಫೋಟೋ ಅಂತ ಹೇಳ್ಬಿಟ್ಟು ಮಾಡಿಸಿದ್ದು.
ಇಲ್ಲ, ಚೆನ್ನಾಗೂ ಕಾಣಿಸ್ತಾ ಇದೆ ಲೈಕ್ ರೂಮ್ ಒಳಗೆ ಎಂಟ್ರಿ ಆಗಿದ ತಕ್ಷಣ ಒಂಥರ ಚಂದ ಕಾಣಿಸ್ತಾ ಇದೆ.
ಮಾತಾಡ್ತೀನಿ, ಬನ್ನಿ.
ನಾನು ನಮ್ಮ ಮನೆಗೆ ಹಾಕ್ಸಿರೋದು ಇದೇ
ಸೆಲೆಕ್ಟ್ ಮಾಡಿದ್ದಾ?
ಇದು.
ಓಕೆ.
ನಾನು ಎಲ್ಲ ಫುಲ್ಲು
ಬನ್ನಿ ಸೌಂದರ್ಯ ಒಳಗೆ.
ಹಾ ಹಾ,
ಸ್ವಲ್ಪನೂ ಡಿಸೈನ್ ಕಾಣಿಸ್ತಾ ಇಲ್ಲ. ಇದು ಏನು ಹಿಂಗೆ ಕಾಣಿಸ್ತಾ ಇದೆ, ತಗೊಂಬಂದ್ರೆ ಚೆನ್ನಾಗಿತ್ತು.
ಇಲ್ಲ, ಪಾಲಿಶ್ ಎಲ್ಲ ಆದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅದು. ಇನ್ನ ನಮ್ಗೆ ಪೇಂಟ್ ಆಗಿರಲ್ವಲ್ಲ, ಹಾಗಾಗಿ. ಇನ್ನೇನು ಸಮಾಚಾರ ಸುಪ್ರಿಯಾ?
ಹೇಳ್ಬೇಕೆಲ್ಲ
ಎಲ್ಲ ಅಡ್ಜಸ್ಟ್ ಆಯ್ತಾ ಮನೆ?
ಅಡ್ಜಸ್ಟ್ ಆಯ್ತು. ನಾವು ಏನು 5 ಡೇಸ್, ವೀಕ್ಲಿ 5 ಡೇಸ್ ಅಷ್ಟೇ ಇರ್ತೀವಿ, ಜಾಸ್ತಿ ಇರೋದೇ ಇಲ್ಲ.
ಇರ್ತೀರಲ್ಲ?
ಯಾರೇನೇ ನೋಡ್ತಾವ್ರೋ, ನಾನಂತೂ ಗ್ರಾನೈಟ್
ಮನೆ ಕಟ್ಟೋ ಕತೆ ಇದೆ, ಎಲ್ಲರೂ ಸ್ಕ್ರೀನ್ ಚೆನ್ನಾಗಿದೆ.
ಅದು ಮೇಘನ ಮನೆಗೆ ಇದೇ ಗ್ರಾನೈಟ್ ಹಾಕ್ಸಿರೋದಂತೆ, ಅದಕ್ಕೆ ಸೊ ಗ್ರಾನೈಟೇ ನೋಡಿದೆ.
ಓ, ವಿಡಿಯೋ ಆಲ್ರೆಡಿ ರೆಕಾರ್ಡ್ ಆಗ್ತಿದ್ಯಾ?
ನಾನು ನಿಜ ಲೈಕ್ ನನ್ಗೆ ನೋಡಿ ನೋಡಿ ಅಲ್ಲಿ ಅಯ್ಯೋ ಇದೇನು ಹಿಂಗಿದೆಯಲ್ಲ, ಹಾಕ್ಸ್ ತಪ್ಪು ಮಾಡ್ಬಿಟ್ನಾ ಅಂತ ಆ ಥರ ಯೋಚನೆ.
ಇಲ್ಲ, ಪಾಲಿಶ್ ಆದ್ಮೇಲೆ
ಚೆನ್ನಾಗಿ ಕಾಣುತ್ತೆ ಪಾಲಿಶ್ ಎಲ್ಲ ಆದಾಗ.
ನಾನು ಅದೇ ನೋಡಿ ನೋಡುವಾಗ ಓ ಚೆನ್ನಾಗಿದೆ ಬಿಡು, ನಮ್ಮ ಮನೆಗೆ ಚೆನ್ನಾಗಿ ಕಾಣಿಸುತ್ತೆ ಬಿಡು, ಅದು ವೈಟೇ ಬೇಕು ವೈಟೇ ಬೇಕು ಅಂತ ಇದಕ್ಕೆ ಹೋಗಿದ್ದು ನಾನು.
ಸಿಂಬಾಗ್ ತಿನ್ಸ್ತೀಯಾ?
ಹಾ, ಚೆನ್ನಾಗಿರುತ್ತೆ.
ಅದು ಹಾಕ್ಸಿರೋದನ್ನ ತೆಗ್ಸಿ ನಮ್ಮ ಅಪ್ಪನ ಕೈಯಲ್ಲಿ ಉಜ್ತಾ ಇದ್ದೀನಿ.
ಅದು ಇದಕ್ಕಿಂತ ಬ್ಲ್ಯಾಕ್ ಪರ್ಲ್ ಅಂತ ಬರುತ್ತೆ, ಅದು ಇನ್ನೂ ಬ್ರೈಟ್ ಆಗಿ ಕಾಣುತ್ತೆ.
ಏನಂದ್ರೆ ಆ ಬ್ಲ್ಯಾಕ್ ಪ್ಯಾಚಸ್ ಇದೆಯಲ್ಲ, ಅದೊಂದು ಸ್ವಲ್ಪ ದೊಡ್ಡದು ಬರುತ್ತೆ, ಚೆನ್ನಾಗಿರುತ್ತೆ ಶೈನಿಯಾಗಿ.
ನಾವು ಹೋದಾಗ ಇದೊಂದು ಕಲೆಕ್ಷನ್ ಇತ್ತು, ಇದ್ರ ಜೊತೆಗೆ ಇನ್ನೊಂದು ಅದೇ ಹಿಂಗೆ ಮಾರ್ಬಲ್ ಟೈಪ್ ಬರುತ್ತಲ್ಲ ಆ ಥರದ್ರೊಳೊಂದಿತ್ತು.
ಮಾರ್ಬಲ್ ಟೈಪ್.
ಬಟ್ ಅವ್ರು ಏನು ಹೇಳಿದ್ರು, ಇದು ಕ್ರೀಮಿಶಲ್ಲಿ ಬರುತ್ತೆ, ಇದು ನಿಮಗೆ ವೈಟ್ ಬೇಕು ಅಂತಂದ್ರೆ ಇದಕ್ಕೆ ಹೋಗಿ ಅಂತ. ಅದಕ್ಕೆ ವೈಟ್ ಅಂತ ಇದು ತಗೊಂಡೆ. ನಮ್ಮ ಮನೆಯಲ್ಲಿ ಇನ್ನೊಂದು ಜೀವನ ಹೇಳಿದ್ರು ಕೊಳೆ ಕಾಣಲ್ಲ ಅಷ್ಟು ಅಂತ.
ಹಾಂ, ಪಾಪು ಇಲ್ಲ.
ಏ, ಇನ್ನೊಂದ್ಸತಿ ಎಲ್ಲರೂ ಬನ್ನಿ, ಒಂದು ಸ್ವಲ್ಪ ಪಾರ್ಟಿ ಥರ ಮಾಡೋಣ,
ಯಾವಾಗ್ಲಿಂದ ಹೊರಗಡೆ ಹೋಗೋಣ ಹೋಗೋಣ ಅಂತ ಕೇಳ್ತಾ ಯಾರು ಕಿವಿಗೆ ಹಾಕೊಳಲ್ಲ.
ಹೋಗೋಣ ಒಂದ್ಸತಿ.
ನಾನು ಸುಮ್ಮನೆ ಹೇಳೋದು ಹೋಗೋಣ, ಎಲ್ಲರ ಮೀಟ್ ಆದಾಗ ಹೋಗೋಣ, ಆಮೇಲೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ
ಈ ಹಬ್ಬ ಎಲ್ಲ ಮುಗಿಲಿ. ಹಾಂ, ಹಬ್ಬ ಎಲ್ಲ ಮುಗಿಲಿ, ಹೋಗೋಣ.
ಮಾಡ್ಕೊಂಡ್ ಬಂದಿದ್ದೀನಿ, ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಏನೋ ಗೊತ್ತಿಲ್ಲ.
ಚೆನ್ನಾಗಿದೆ, ನೈಸ್, ಚೆನ್ನಾಗಿ ಕಾಣ್ತದೆ.
ಚೆನ್ನಾಗಿ ಮಾಡಿ.
ಡ್ರೆಸ್ಸು ಕೂಡ ಚೆನ್ನಾಗಿದೆ.
ಹೌದಾ? ನಾನು ಎಲ್ಲೋ ಒಳ್ಳೆ ಚೈನೀಸ್ ಥರ ಕಾಣ್ತಾ ಇದ್ದೀನಿ.
ಏನಿಲ್ಲ ಇಲ್ಲ ಇಲ್ಲ, ಚೆನ್ನಾಗಿ ಕಾಣ್ತದೆ.
ನಾನು ನೀವೆಲ್ಲರೂ ಸ್ಯಾರಿ ಉಟ್ತೀನಿ, ಸ್ಯಾರಿನೂ ಕೂಡ ರೆಡಿ ಇದೆ ನಂದು. ನೀವೆಲ್ಲ ಸೀರೆ ಉಟ್ಕೊಂತೀರಾ ಅಂತ ಅನ್ಕೊಂಡೆ.
ನಾನು ಸ್ಯಾರಿ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದು.
ಹಾಂ.
ರೂಪೇಶ್ ಅಮ್ಮ ಮೇಡಮ್ ಸ್ಯಾರಿ ಹಾಕೊಂಡ್ರೆ ನಿಮ್ದು 2 ಅವರ್ ಆಗುತ್ತೆ, ಬೇಡ ಒಂದು ತಗ್ಲಾಕೊಂಡ್ ಬನ್ನಿ ಹೋಗೋಣ ಟೈಮ್.
ಹ್ಞೂ.
ನಮ್ಮ ಮನೇಲಿ ಸೇಮ್ ಡೈಲಾಗ್ ಗೊತ್ತು.
ಅವತ್ತು ಮದುವೆ ದಿವಸ ಕೇಳ್ತಾ ಇದ್ರು ಆಂಟಿ, ಸ್ವಾತಿ ಎಲ್ಲರೂ.
ನಾನು ಬರೋಣ ಅಂತ ಇದ್ದಿದ್ದು ಸುಪ್ರಿಯಾ.
ಎಷ್ಟು ಕಾಲ್ ಮಾಡಿದೆ ಗೊತ್ತಾ ನಾನು ನಿಂಗೆ?
ನೀನ್ ನಿಜವಾಗ್ಲೂ ಒಂದ್ ನಿಮಿಷ ಕೇಳಿಸ್ಕೊ.
ನೀನು ಕಾಲ್ ಬ್ಯಾಕು ಮಾಡಿಲ್ಲ, ಕಾಲು ರಿಸೀವ್ ಮಾಡಿ. I hate this Soundarya.
ಹಂಗಲ್ಲ, ನಿಜವಾಗ್ಲೂ ಕೇಳಿಸ್ಕೊ. ಅವ್ನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೆ.
ಏಕೆ?
ನೆಕ್ಸ್ಟ್ ಡೇ ಬರ್ಡೇ ಇಟ್ಕೊಂಡಿದೀವಿ, ಫುಲ್ ಹೈ ಫೀವರ್ ಅವ್ನಿಗೆ.
ಏನಾಯ್ತಮ್ಮ? ಬಿಲೇಟೆಡ್ ಹ್ಯಾಪಿ ಬರ್ಡೇ ಕಂದ, ಸಾರಿ ನಾನು.
ಅಯ್ಯೋ, ನಂದು ನಾನು ಆ್ಯಕ್ಚುಲಾಗಿ ಏನಾಯ್ತು ಗೊತ್ತಾ?
ಇರ್ಲಿ ಅಮ್ಮ, ಇವ್ರು
ನಾನು ಹೇಳ್ತೀನಿ ಕೇಳು, ನಾನು ಹೇಳ್ತೀನಿ
ಕೇಳ್ಬೇಡ, ಹೇಳ
ಅಲ್ಲ
ಕೇಳು.
ಕೇಳ್ಬೇಡ ಕೇಳ್ಬೇಡ.
ಫ್ರೆಂಡ್ಸ್ ಏನ್ ಗೊತ್ತಾ, ಇವ್ರು ಬರೇ ಎಲ್ಲ ದೂರ ದೂರ.
ಇಲ್ಲ ಇಲ್ಲ, ನಾನು ನಿಜ ಹೇಳ್ತೀನಿ, ನಂತರ ನಾನು ನಿಜ ಹೇಳ್ತೀನಿ, ನಂತರ ಪೆಕ್ರ ಯಾರು ಇಲ್ಲ. ನಾನು ಸ್ಯಾಟರ್ಡೆ ಅಲ್ವಾ, ಬರ್ತಡೇ ಪಾರ್ಟಿ ಅಂದ್ರೆ ಸಂಜೆನೇ ಇರುತ್ತೆ ಅಂದ್ಬಿಟ್ಟು ಇನ್ವಿಟೇಷನ್ ಕೂಡ ನೋಡಿಲ್ಲ. 10th ಅಂತ ಗೊತ್ತಿತ್ತು ನನ್ಗೆ ಅಷ್ಟೇ. ಆಮೇಲೆ ಮಧ್ಯಾಹ್ನ ಕುತ್ಕೊಂಡು ಡೇಟ್ ನೋಡಿದೆ, ಟೈಮ್ ನೋಡ್ತೀನಿ, ಅದು ಯಾವಾಗ 1 ಗಂಟೆಗೆ, 12:30ಗೆ ಆಗ್ಲೇ ಆಗೋಗೈತೆ. ನಾನು ಅಯ್ಯೋ ಅನ್ಕೊಂಡೆ.
ಯಾವ ಫಂಕ್ಷನ್ ಕರೆದ್ರು ಫ್ರೆಂಡ್ಸ್, ಇಲ್ಲ ದೂರ ಆಗುತ್ತೆ, ನಾನು ಒಬ್ಳೇ ಇದ್ದೀನಿ, ಬರಕ್ಕಾಗಲ್ಲ, ಇವೇ ಇವ್ರದ್ದು.
ಹೌದು ಹೌದು ಫ್ರೆಂಡ್ಸ್, ಬಟ್ ನಮ್ಮನೆ ಫಂಕ್ಷನ್ಗೆ ಬರ್ತಾರೆ.
ಇಲ್ಲ ಇಲ್ಲ, ಆಕ್ಚುಲಾಗಿ ಅದಲ್ಲ,
ಇವ್ರು ಅದೇನ್ ಗೊತ್ತಾ, ಬೇರೆ ಯಾರು ನಮ್ಮನೆ ಇದಕ್ಕೂ ಬಂದಿಲ್ಲ, ಸ್ವಾತಿ ಅವ್ರದಕ್ಕೂ ಬಂದಿಲ್ಲ, ಇವ್ರ ಫಂಕ್ಷನ್ ಮಾತ್ರ ಬರ್ತಾರೆ, ಅವ್ರ ಫಂಕ್ಷನ್ ದೂರ ಆಗಲ್ವಾ ಅವ್ರ?
ಹಂಗಲ್ಲ. ಆಕ್ಚುಲಾಗಿ ಏನ್ ಗೊತ್ತಾ, ಸುಪ್ರಿಯಾ ಬೇಜಾರ್ ಮಾಡ್ಕೊಬಿಡ್ತಾರೆ.
ಆದ್ರೆ ನಾವು ಬೇಜಾರ್ ಮಾಡ್ಕೊಳಲ್ಲ ಫ್ರೆಂಡ್ಸ್. ಸೆಲ್ಫ್
ಅದು ಏನ್ ಗೊತ್ತಾ, ಇವಾಗ ಎಲ್ಲ ನೋಡ್ರಿ, ಇವಾಗ ಇವ್ರದ್ದು ಒಂದ್ ದಿವಸ ಆಯ್ತು, ಇವ್ರದ್ದು ಒಂದ್ ದಿವಸ, ಹಿಂದೆ ಮುಂದೆ ಹಿಂದೆ ಮುಂದೆ ನಾನು ಎಲ್ಲಿ ಯಾಕೆ ಬರೋಣ ಅನ್ನೋ ಥರ ಇತ್ತು.
ನಾವು ಗುರುಪ್ರವೇಶಕ್ಕೆ ನಾವು ಹೇಳ್ತೀವಿ ಫ್ರೆಂಡ್ಸ್,
ಅದಕ್ಕೋಸ್ಕರ ಏ ಇಲ್ಲ ಇಲ್ಲ, ನೀನ್ ಖಾಲಿ ಬಿದ್ಬಿಡ್ತೀನಿ, ಪ್ರವೇಶಕ್ಕೆ ಬಂದ್ಬಿಡು.
40 ಕಿಲೋಮೀಟರ್ ದೂರ ಆಗುತ್ತೆ.
ನನ್ಗೇನ್ ಗೊತ್ತಾ, ನನ್ಗಿರೋದೇ ಫ್ಯೂ ಮೆಂಬರ್ಸ್ ಫ್ರೆಂಡ್ಸು ಆಯ್ತಾ. ಸೊ ಎಲ್ಲರೂ ಬನ್ರಿ, ಒಂಥರ ಚಂದ ಇರುತ್ತೆ ಅಂತ.
ನನಗಂತೂ ಇವಾಗ ನಾನು ನಿಜ ಹೇಳ್ತೀನಿ, ಇವಾಗಿನ ಟೈಮಲ್ಲಿ ನನಗೆ ಫ್ರೆಂಡ್ಸ್ ಅಂತ ಇರೋದು ನನ್ನ ತಂಗಿರ್ ಬಿಟ್ಟರೆ ಬರೀ ಇವರಷ್ಟೇ. ಇವರು ಸ್ವಾತಿ ಬರೀ ಎಷ್ಟೇ, ಇನ್ಯಾರು ಜಾಸ್ತಿ ಸೋನು, ಭವಾನಿ ಇಷ್ಟೇ ಫ್ರೆಂಡ್ಸು, ಇನ್ಯಾರು ಫ್ರೆಂಡ್ಸ್
ಭವಾನಿ
ನನಗೆ ಇಲ್ಲೇ ಇದ್ದಾರೆ ನೋಡಿ, ಇನ್ನೊಂದು ಮಿಸ್ಸಿಂಗು ಅಷ್ಟೇ, ಬಿಟ್ರೆ ಯಾರು ಇಲ್ಲ.
ನನ್ಗೆ ಇನ್ನೊಂದು 3 ಜನ ಎಕ್ಸ್ಟ್ರಾ.
ಎಕ್ಸ್ಟ್ರಾ.
ಚೇತು ಅವಳು, ಚೇತನ vlogs ಅಂತ ಅವಳು.
ಹಾಂ ಹಾಂ.
ಇನ್ನು ಕೆಲವೊಬ್ರು ಇದ್ದಾರೆ, ಅವರು ಬರೀ ಕೆಲ್ಸಕ್ಕೆ ಮಾತ್ರ ಫೋನ್ ಮಾಡ್ತಾರೆ ಅಷ್ಟೇ, ಕೆಲಸ ತಗೊಂಡ್ಮೇಲೆ ಕ್ಯಾರೆ ಬುಟ್ಟಿ ಅಲ್ಲ.
ನನಗೇನು ಗೊತ್ತಾ, ನನ್ಗಿರೋದೇ ಫ್ಯೂ ಮೆಂಬರ್ಸು, ಜಾಸ್ತಿ ಕ್ಲೋಸ್ ಇದ್ದಿದ್ದು ನಂಗೆ ಸುಪ್ರಿಯಾ. ಸುಪ್ರಿಯನಿಂದ ನಂಗೆ ಸೌಂದರ್ಯ ಪರಿಚಯ ಆಗಿದ್ದು, ಸ್ವಾತಿನೂ ಕೂಡ ಪರಿಚಯ. ಸ್ವಾತಿ ಹೆಂಗೆ ಅಂತ ಅಂದ್ರೆ ಒಂದ್ ಸ್ವಲ್ಪ ಹಂಗೆ ಹಿಂಗೆ ಆಗಿ ಕನೆಕ್ಟ್ ಆಗಿದ್ದು,
ನನಗೆ ಇವರೆಲ್ಲ ಮೀಟ್ ಆಗಿದ್ದು ನನಗೆ ಸ್ವಾತಿ ಕಡೆಯಿಂದ.
ಹೌದು
ಸ್ವಾತಿ ಸೀಮಂತದಲ್ಲಲ್ವಾ ಸುಪ್ರಿಯಾ ನಾವು ಫಸ್ಟ್ ಟೈಮ್ ಮೀಟ್ ಆಗಿದ್ದು.
ಹೌದು, ಸ್ವಾತಿ ಸೀಮಂತ.
ಇವ್ರಿಗೆ ಮೀಟ್ ಆಗಿದ್ದು.
ಇವ್ರನ್ನ ಮೀಟ್ ಆದ್ಮೇಲೆ ಇವ್ರ ಫಂಕ್ಷನ್ ಅಲ್ಲಿ ಇವ್ರನ್ನ ಮೀಟ್ ಆದೆ.
ನಾನು
ನಾನು ಮೇಘನಾ ಅಂತೂ ನಮಗೆ ಬರೀ ಒಂದು, ನನಗೂ ಒಂದು 1500 2000, ಮೇಘನಾಗೂ ಒಂದು 1500 2000 ಆ ಥರ ಸಬ್ಸ್ಕ್ರೈಬರ್ಸ್ ಇದ್ದಾಗ್ಲಿಂದನೂ ನಾವು ಫ್ರೆಂಡ್ಸ್.
ಸ್ವಾತಿ ಫಂಕ್ಷನ್
ಆಲ್ಮೋಸ್ಟ್ 2 ಇಯರ್ಸ್.
ನಂದು ಒಂದು 15Kನೋ 15.5K ಇರೋವಾಗ ಸ್ವಾತಿಗೆ ಸ್ವಲ್ಪ ಪ್ರೆಗ್ನೆನ್ಸಿ ರಿಲೇಟೆಡ್ ಇರೋವಾಗ ಕ್ವಶನ್ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು.
ನಮ್ದೊಂದು ಜಮಾನ ಕಾಲದ ಫ್ರೆಂಡ್ಶಿಪ್.
ಹಂಗೆ ನಾವಿಬ್ರು ಟೆಕ್ಸ್ಟ್ ಮಾಡಿಕೊಂಡು ಫ್ರೆಂಡ್ಸ್ ಆದ್ವಿ. ಆಮೇಲೆ ಸೀಮಂತಕ್ಕೆ ಬರಬೇಕು ಅಂತ ಇನ್ವೈಟ್ ಮಾಡಿದ್ರು, ಸರಿ ಆಯಿತು ಅಂತ ಹೋಗಿದ್ದು.
ನಾವು ಸೀಮಂತದಲ್ಲೇ ಫ್ರೆಂಡ್ಸ್ ಆಗಿದ್ದು.
ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು, ಕೆಲವೊಬ್ರು ಥಿಂಕ್ ಮಾಡ್ತಾರೆ ಇವ್ರು ಬರೇ ವ್ಯೂಸ್ಗೋಸ್ಕರ ಬರೇ ಇದಕ್ಕೋಸ್ಕರನೇ ಫ್ರೆಂಡ್ಶಿಪ್ ಮಾಡ್ತಾರೆ ಅಂತ. ಬಿಹೈಂಡ್ that
ನಿಜ ವ್ಯೂಸೇ ಆ ಥರ ಎಲ್ಲ ಏನು ಆ ಥರ ಲೆಕ್ಕನೂ ಇಲ್ಲ ನಮಗೆ.
ಆ ಥರ ಏನೂ ಇಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕಂತ ಅಂದ್ರೆ
ಬಟ್ ನಾವು ಈ ಥರ ಚೆನ್ನಾಗಿದ್ದೀವಿ, ಒಂಥರ ಬಾಂಡ್ ಚೆನ್ನಾಗಿದೆ.
ಒಂಥರ ಆ್ಯಕ್ಚುಲಿ ಏನು ಗೊತ್ತಾ, ಇವ್ರ ಪರ್ಸ್ನಲ್ ಥಿಂಗ್ಸ್ ನಮ್ಮ ಜೊತೆ ಶೇರ್
ಒಂಥರ ಏನ್ ಗೊತ್ತಾ, ಮೇಯ್ನ್ ಆಗಿ ಈ ತರ ಇರಬೇಕು.
ಎಸ್,
ಮಾಡ್ತಾರೆ, ನಮ್ಮ ಪರ್ಸ್ನಲ್ ಥಿಂಗ್ಸ್ ಇವ್ರ ಹತ್ರ ಶೇರ್ ಮಾಡ್ಕೊಳ್ತೀವಿ. ಇದು ಬಿಟ್ಟು ಯೂಟ್ಯೂಬ್ ರಿಲೇಟೆಡ್ ಎಷ್ಟು ನಾವು ಡಿಸ್ಕಸ್ ಮಾಡ್ತೀವಿ. ಒಂದೊಂದು ಪ್ರಾಬ್ಲಮ್ ಇಶ್ಯೂಸ್ ಆದಾಗೂ ಇವ್ನು ನಮ್ಮ ತಾತಾಗ ಹೇಳ್ತಾನಂತೆ ಜಾಸ್ತಿ ಮಾತಾಡ್ತೀನಿ,
ಹೌದು, ಎಲ್ಲಾನು ಡಿಸ್ಕಸ್ ಮಾಡ್ತೀವಿ. ಎಸ್, ಎಲ್ಲ ಕೌಂಟ್
ಫೋನ್
ಅದು ಎಷ್ಟು ಕ್ಯೂಟ್ ಆಗಿ
ಮಾಡ್ತಾ ಇದ್ದಾರೆ.
ಮಾಡ್ತಾವನೆ, ಫೋನ್ ಮಾಡ್ತಾ ಇದ್ದಾನೆ ಅವನು.
ಓ ಸರಿ ಸರಿ. ಹಲೋ
ಯಾಕೆ ಇವ್ರು ಇಷ್ಟು ಮಾತಾಡ್ತಾ ಇದಾರೆ, ಜಗಳ ಮಾಡ್ತಾ ಇದಾರೇನೋ ಅಂತ. ಹ್ಞೂ, ತಾತಾಗೆ ಹೇಳು.
ಆ ಥರ ಚೆನ್ನಾಗಿರುತ್ತೆ. ಬಟ್ ಕೆಲವೊಬ್ರಿಗೆ ಅರ್ಥ ಮಾಡ್ಕೋತಾರೆ, ಕೆಲವೊಬ್ರಿಗೆ ಅರ್ಥ ಮಾಡ್ಕೊಳ್ಳಲ್ಲ.
ಅರ್ಥ, ಹೌದು, ಅರ್ಥ ಮಾಡ್ಕೊಳ್ಳಲ್ಲ ಅಷ್ಟೇ.
But we are happy.
S,
ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಯೂಟ್ಯೂಬಲ್ಲೂ ಇಷ್ಟು ಜೆನ್ಯೂನ್ ಫ್ರೆಂಡ್ಸ್ ಇರ್ತಾರೆ ಅಂದ್ಬಿಟ್ಟು.
ಹೌದು ಹೌದು.
ಬಟ್ ನನಗೆ ಸಿಕ್ಕಿರೋದ್ರಲ್ಲಿ ಸುಪ್ರಿಯಾ ಆಗಿರ್ಬೋದು, ಮೇಘನಾ, ಭವಾನಿ, ಸ್ವಾತಿ, ಚೇತನ, ಆಮೇಲೆ ಪ್ರಕೃತಿ, ದೀಪಿಕಾ, ಇನ್ನ ಅಂದರೆ ಅವರಿನ್ನ ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಅವರೆಲ್ಲ ಪರಿಚಯ ಇಲ್ಲ, ನನಗೆ ಪರಿಚಯ.
ಓಕೆ, ನಂಗೆ ಅವರೆಲ್ಲ ಯಾರು ಪರಿಚಯ ಇಲ್ಲ ನಿಜ.
ನಂಗೆ ಏನಂದರೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕೆಲ್ಲ ತುಂಬ ಇಷ್ಟ.
ಹಾಂ,
ಅವ್ರ ಮಾಡಿದೆ ಅಂದರೆ ಅವ್ರ ಹತ್ರ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳಲ್ಲ. ಎಕ್ಸ್ಪೆಕ್ಟೇಷನ್ಸ್ ಯಾವಾಗ ಇಟ್ಕೋತೀವೋ ಅವಾಗ ನಮ್ಗೆ ಹರ್ಟ್ ಆಗುತ್ತೆ.
ಹೌದು,
ನನ್ಗೇನಪ್ಪ ಅಂದ್ರೆ ಫ್ರೆಂಡ್ಶಿಪ್ ಮಾಡೋ ತನಕ ಒಂದು ಸ್ವಲ್ಪ ಇಂಟ್ರೋವರ್ಟೇ ನಾನು. ಹೋಗ್ಬಿಟ್ಟು ನಾನಾಗ ನಾನೇ ನನಗೊಂಥರ ಇದು ಭಯ ಮಾತಾಡ್ಸೋದಕ್ಕೆ.
ಆಕ್ಚುಲ್ ಆಗಿ ಇದು ನಾನು ಹೇಳ್ಬೇಕು, ನಾನಾಗ ನಾನೇನೆ ಮೆಸೇಜ್ ಮಾಡಿದ್ದೆ ಇವ್ರಿಗೆ ಇನ್ಸ್ಟಾಗ್ರಾಮಲ್ಲಿ.
ಹೌದು,
ಇವ್ರ ನಂಬರ್ ಕೊಡೋದಕ್ಕೆ ನನಗೆ ಆಲ್ಮೋಸ್ಟ್ ಒಂದು 15 ಡೇಸ್ ಏನೋ ತೊಗೊಂಡಿದ್ದಾರೆ. ನಾನು ಇವ್ರು ಏನೋ ಮಾಡಲ್ವಲ್ಲ, ಕೊಬ್ಬು ಜಾಸ್ತಿ ಇವ್ರಿಗೆ ಅನ್ಕೊಂಡು, ಸೀರಿಯಸ್ ಆಗಿ ಕೊಬ್ಬು ಜಾಸ್ತಿ ಇವರಿಗೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟಿದ್ದೆ. ಆಮೇಲೆ ಅವ್ರ ಕಡೆಯಿಂದ ಒಂದು ಮೆಸೇಜ್ ಬಂತು, ಅವಾಗ ಹಾಂ ಆಯಿತು ಇಷ್ಟೇ, ಏನು ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಬಟ್ ಹೋಗ್ತಾ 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 ಎಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ ದಿನಾ ದಿನಾ ಮಾತಾಡ್ತಾ ಇದ್ವಿ ಆ ಥರ.
ನಂಗೆ ಟೈಮ್ ಬೇಕು ಒಂದು ಸ್ವಲ್ಪ, ಅದು ಓಪನ್ ಅಪ್ ಆಗೋದಕ್ಕೆ ಟೈಮ್ ಬೇಕು.
ಆಮೇಲೆ ಇವ್ರದ್ದು ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ನೋಡೋಕ್ಕೂ ಮುಂಚೆನೇ ನಾನು ಇವ್ರ ಪಿಜ್ಜಾ ತಿನ್ನಕ್ಕೆ ಕೋರ್ಮಂಗ್ಲಾಗ ಬರ್ತಾ ಇದ್ದೆ,
ಹೌದು, ಸೌಂದರ್ಯ ನಮಗೆ ಫಸ್ಟ್ ಟೈಮ್ ಸಿಕ್ದಾಗ್ಲೇನೆ ಹೇಳಿದ್ರು ಅವಾಗ.
ಹೇಳಿದ್ದೆ. ಅದಾದ್ಮೇಲೆ ಕೂಡ ಇವ್ರು ಫಸ್ಟ್ ಟೈಮ್ ಮೀಟ್ ಆದ್ಮೇಲೆ ಕೂಡ ಒಂದು 4-5 ಟೈಮ್ಸ್ ಬಂದಿದ್ದೀವಿ ಬಂದು ತಿನ್ಕೊಂಡು.
ಹೌದು,
ನನ್ಗೆ ಇವ್ರದ್ದು ತುಂಬ ಇಷ್ಟ, ಇವ್ರ ಮಮ್ಮಿ ಆಗಿರಲಿ
ಇವರು ತಿಂದಿದ್ದಾರೆ, ಇವರು ತಿಂದಿದ್ದಾರೆ, ಕೇಳಿ ಅವರಿಬ್ರಿಗೆ ಹೇಗೆ ಅನಿಸ್ತು ನಿಮ್ ರಿವ್ಯೂ ಹೇಳಿ.
ಜಾಸ್ತಿ.
ನನಗಂತೂ ನಿಜವಾಗ್ಲೂ ತುಂಬ ತುಂಬಾನೇ ಇಷ್ಟ.
ಅಮ್ಮ ಮಾಡಿರೋ ಅಡುಗೆ ಯಾವ್ದು ಚೆನ್ನಾಗಿರಲ್ಲ, 100% ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಹೆಂಗೆ ನಾನು ಸುಪ್ರಿಯಾ ಕನೆಕ್ಟ್ ಆದೆ ಅಂದರೆ, ನಾವು 4 ಜನ ಹೆಣ್ಮಕ್ಳು, ಇವರು 3 ಜನ ಹೆಣ್ಮಕ್ಳು. ಸೊ ಸ್ವಲ್ಪ ಕಷ್ಟ ಸುಖ ಎಲ್ಲ ಒಂದು ಸಿಮಿಲಾರಿಟಿ ಇದೆ, ಹಾಗಾಗಿ ಸ್ವಲ್ಪ ಈ ಮೇಡಮು ಸ್ವಲ್ಪ ನಾವು ಕನ್ಸ್ಟ್ರಕ್ಷನ್ ಫೀಲ್ಡು, ಇವರು ಮನೆ ಕಟ್ತಾವ್ರೆ, ಹಾಗಾಗಿ ಸ್ವಲ್ಪ ಅಟ್ಯಾಚ್ಮೆಂಟು.
ಜಾಸ್ತಿ. ಹೌದು ಹೌದು. ಅಟ್ಯಾಚ್ಮೆಂಟ್
ಆಕ್ಚುಲಾಗಿ ನಿಜ ಹೇಳ್ಬೇಕು ಅಂತಂದ್ರೆ ಈ ಮನೆ ಕನ್ಸ್ಟ್ರಕ್ಷನ್ ಟೈಮಲ್ಲೇ ನಾನು ಸೌಂದರ್ಯ ಒಂದ್ ಸ್ವಲ್ಪ ಜಾಸ್ತಿ ಮಾತಾಡಕ್ ಶುರು ಮಾಡಿದ್ದು.
ಹೌದು,
ಅದಕ್ಕೆ ಮುಂಚೆ ಹಾಯ್ ಬಾಯ್ ಬಾಯ್ ಬಾಯ್
ಅಷ್ಟೇ. ಫಂಕ್ಷನ್ ಬಂದ್ರೆ ಹಾಯ್ ಬಾಯ್ ಅಷ್ಟೇ.
ಅಷ್ಟೇ ಇದ್ದಿದ್ದು. ಇವಾಗ ಒಂದ್ ಸ್ವಲ್ಪ ನಿಜವಾಗ್ಲೂ ಹೇಳ್ತೀನಿ, ನನಗೆ ನಾನು ನಿಜ ನೆನ್ಸ್ಕೊಳ್ತೀನಿ ಎಷ್ಟೋ ಒಂದು ಟೈಮಲ್ಲಿ ನನಗೆ ಇಲ್ಲ ಫಸ್ಟು ನೆನಪಾಗೋದು ಇಂಜಿನಿಯರ್ ಅಂತಂದಾಗ ಇವರೇನೆ. ಏನೇ ಒಂದು ಪ್ರಾಬ್ಲಮ್ ಇರಲಿ, ಸಿಂಗಲ್ ಪ್ರಾಬ್ಲಮ್ ಇರಲಿ, ನಾನು ಕಾಲ್ ಮಾಡ್ತಿದ್ದಿದ್ದೆ ಸೌಂದರ್ಯ ಈ ಥರ ಇದೆ ಏನು ಮಾಡಲಿ. ಫಸ್ಟೇ ನಾನು ಒಂದು ಸ್ವಲ್ಪ ಟೆನ್ಷನ್ ಜಾಸ್ತಿ, ಪಟ್ ಅಂತ ಕಾಲ್.
ವಾ, ಎಷ್ಟು Supriya ನಿಜವಾಗ್ಲು ಸೌಂದರ್ಯ ಟೈಲ್ಸ್ ಹಾಕ್ಸ್ಬಿಟ್ಟಿದೀನಿ, ಫೋಟೋ ಕಳಿಸ್ತೀನಿ ನೋಡು, ಚೆನ್ನಾಗಿಲ್ವೇನೋ, ಅಯ್ಯೋ ನನ್ಗೇನೋ ನಂಗೆ ಅಳು ಬರ್ತಾ ಇದೆ, ನನ್ಗೆ ಅಳು ಬರ್ತಾ ಇದೆ ಅನ್ಕೊಂಡೆ.
ಏ ಸಿಕ್ಕಾಪಟ್ಟೆ ಟೆನ್ಷನ್ ಪಾರ್ಟಿ ಇವರು.
ಮೊನ್ನೆ ನಾನು ಹೇಳಿದ್ದೆ ನನ್ನ ಬ್ಲಾಗಲ್ಲಿ ಆ್ಯಕ್ಚುಲಾಗಿ ಶೇರ್ ಮಾಡ್ಕೊಂಡಿದ್ದೆ, ಟೈಲ್ಸ್ ಹಾಕ್ಬಿಟ್ಟಿದ್ದಾರೆ ಫುಲ್ಲು, ನೋಡ್ತಾರೆ ಒಂದು ಜಾತ್ರೆ ಥರನೇ ಕಾಣಿಸ್ತೈತೆ ನನಗೆ. ಇಷ್ಟು ದಿವಸ ಪ್ಲೇನ್ ಆಗಿ ನೋಡ್ತಾ ಇದ್ನಾ, ಇವಾಗ ವೈಟ್ ಮೇಲೆ ಅದೇನೋ ಬ್ಲ್ಯಾಕ್ ಲೈನ್ ಥರ ಬಂದ್ಬಿಟ್ಟಿದೆ.
ಅದು ಇನ್ನ ಪೇಂಟ್ ಆಗಿಲ್ಲ, ನಿಮ್ದು ಪ್ರೈಮರ್ ಆಗಿಲ್ಲ, ಅದೆಲ್ಲ ಆಗಿ ಒಂದು ನಿಮ್ದು ಫ್ರಂಟ್ ಎಲಿವೇಶನ್ ಟೆಕ್ಸ್ಚರ್ ಪೇಂಟ್ ಆದ್ಮೇಲೆ ನಿಮ್ಗೆ ಆ ಟೈಲ್ಸ್ ಇನ್ನ ಎಲಿಗೆಂಟ್ ಆಗಿ ಕಾಣುತ್ತೆ. ಇನ್ನು ಅದಕ್ಕೆ ಭಯ ಪಟ್ಕೊಂಡು ಅಳೋದು ಅದೆಲ್ಲ.
ಬಟ್ ಅದೇ ಫಸ್ಟ್ ಸ್ಟಾರ್ಟಿಂಗಲ್ಲಿ ನೋಡಿದ ತಕ್ಷಣ ಹಂಗೆ ಅನಿಸುತ್ತೆ. ಆಮೇಲೆ ಫೋಟೋ ಹೊಡ್ಬಿಟ್ಟು ಕಳಿಸ್ದೆ. ಆಮೇಲೆ ಇವ್ರು ಹೇಳಿದ್ರು ಇಲ್ಲ ಚೆನ್ನಾಗಿ ಕಾಣಿಸುತ್ತೆ, ತಲೆ ಕೆಡ್ಸ್ಕೊಂಬೇಡ ಅಂತ. ಅವಾಗ ಓಕೆ ಫೈನ್ ಅಂತ ಸ್ವಲ್ಪ ಸಮಾಧಾನ ಆಯಿತು.
ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು Supriya ಅವ್ರ ಮನೆ. ಶಿಫ್ಟ್ ಆಗ್ಬಿಡೋಣವಾ,
ನನಗೂ ಇಷ್ಟ ಆಯ್ತು.
ಹಾಗೆ
ಫ್ಲಿಪ್ ಮಾಡ್ಕೊಳ್ಳೋಣವಾ? ನಿಮ್ಮ ಮಕ್ಳು ನಮ್ಮ ಮಕ್ಳು, ನಿಮ್ಮನೆ ನಮ್ಮನೆ ಎರಡೇ, ಇನ್ನೇನು ಫ್ಲಿಪ್ ಬೇಡ.
ಆಯ್ತು. ಸರಿ ಆಯ್ತು.
ಇವರಿಬ್ರು ಹೆಂಗ್ ಫ್ಲಿಪ್ ಮಾಡ್ಕೋತಾರೆ ನಾನು ನೀಟಾಗಿ ನೋಡ್ತಿರ್ತೀನಿ.
Thank you so much.
ನನಗೆ ತುಂಬಾ ಖುಷಿ ಆಯ್ತು. ನನಗೆ ಸ್ಪೆಷಲ್ ಫೋಟೋ ಇದು, ಯಾರ್ದು ದೃಷ್ಟಿ ಆಗ್ದಿರ ಇರಲಿ.
ನನಗೆ ತುಂಬಾ ಇಷ್ಟ ಆಗಿದ್ದು ಆ ಗಿಡ.
ತುಂಬಾ ಇದು ಇರಲ್ಲ.
ಆಗಿಲ್ಲ
ನಿಮ್ಮ ಗುರುಪ್ರವೇಶಕ್ಕೆ ಅದೇ ಕೊಡ್ತೀನಿ, ನೀನು ಅದೇ ಕೊಡು, ನಾನು
ನಾನು ಅದಕ್ಕೆ ಬೇಡ.
ಅದೇ ಆ ಕಡೆ ಒಂದು ಈ ಕಡೆ ಒಂದು.
ಯಾಕೆ
ಏನ್ ಗೊತ್ತಾ, ಮನೇಲಿ ಗ್ರೀನರಿ ಇದ್ದಷ್ಟು ಫುಲ್ಲು ಚೆನ್ನಾಗಿರುತ್ತೆ ಎಲ್ಲ ಇರುತ್ತೆ.
ಹಂಗಲ್ಲ, ಎಲ್ರಿಗೂ ಹೇಳ್ತೀನಿ ನಾನು, ಬರೋಂಥ ಫ್ರೆಂಡ್ಸ್ಗೆಲ್ಲರಿಗೂ ಎಲ್ಲ
ಎಲ್ಲರೂ ಒಂದೊಂದು ಅರೆಕಾ ಪ್ಲಾಂಟ್ ತಗೊಬಂದ್ಬಿಡಿ.
ಅರೇಕಾ ಪ್ಲಾಂಟ್ ಅಂತ. ಇವ್ರು ಏನಕ್ಕೆಲ್ಲ ಇದೇ ಪ್ಲಾಂಟ್ಸ್ ತಂದಿಟ್ಟವ್ರೆ, ಬೇರೆ ಏನೋ ಗಿಫ್ಟೇ ಕೊಟ್ಟಿಲ್ಲ ಅನ್ಬೇಕು ಇವರು.
ನೋಡು ಅಲ್ಲೊಂದು ಇಲ್ಲೊಂದು ಅಲ್ಲೊಂದು. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಇರೋದೆಲ್ಲ ಅರೇಕಾ ಪ್ಲಾನ್ಸ್ ಅನ್ಬೇಕು ನಾನು, ಇದೆಲ್ಲ ನನ್ನ ಫ್ರೆಂಡ್ಸ್ ಕೊಟ್ಟಿದ್ದೇನೆ ಅಂತ.
ಓಕೆ ಓಕೆ ಓಕೆ, ಎಷ್ಟು
ಅಂದ್ರೆ ಹಾಲೇನಾದ್ರೂ ಕುಡಿಸ್ತೀಯಾ?
ಮಾತಾಡ್ತಾ
ಮಾತಾಡ್ತಾರೀ.
ಹಾ, ಹಾಲೇನಾದ್ರೂ ಕುಡಿಸ್ತೀಯಾ?
ಮಿಮ್ಮಿ ಕುಡಿತೀರಾ ಚಿನ್ನಿ?
ನೀನು ಹಾಲು
ಚಿನ್ನಿ ಮಿಮ್ಮಿ?
ಎಸ್, ಇಲ್ಲ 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 ಪರವಾಗಿಲ್ಲ, ಅವ್ನು ತಿನ್ಕೊಂಡು ಮಲ್ಗವನೆ, ನಿದ್ದೆನೂ ಮಾಡ್ಬಿಟ್ಟು ಬಂದ್ಬಿಟ್ಟು ಅವನೇ.
ಇವ್ರಿಗೆ ತಕ್ಷಗೆ
ಮಿಮ್ಮಿ ಸ್ವಲ್ಪ ನೋ ವೈ
ಕಿಚಡಿ ತಿನ್ಸಂಗಿದ್ರೆ ತಿನ್ಸು, ಬೇಬಿ ಕಿಚಡಿನೇ ಮಾಡಿದ್ದಾರೆ.
ಇದೆಯಾ? ಹಾಕೋತೀನಿ. ಏನ್ ಲೋಲಾ ಸಮಾಚಾರ?
ಹಾಯ್ ಹೇಳಮ್ಮ, ಸೇ ಹಾಯ್. ನೀನ್ ಹೇಳ್ಬೇಕು Lachu.
ನೀನಂತೂ ಸೇಮ್ ಟು ಸೇಮ್ ನನ್ನ ಮಗನ ಥರನೇ ಕಾಣಿಸ್ತಾನೆ.
ನಾನು ಬಂದಿದ ತಕ್ಷಣ ಅಪ್ಪು ಅಂತ ಮಾತಾಡಿಸ್ದೆ ನಾನು, because ಇಬ್ರು ಬ್ಯಾಕ್ ಸೈಡ್ ನಿಂತಿದ್ನಾ, ಇಬ್ರದ್ದು ಹೇರ್ ಸ್ಟೈಲ್ ಸಿಮಿಲರ್ ಇದೆ, ಸೇಮ್ ಸೈಜ್ ಇಬ್ರು.
ಇವಾಗ ಒಂದ್ ಸ್ವಲ್ಪ ಸಣ್ಣ. ನಾವ್ ಆಕ್ಚುಲಿ ನಾವಿಬ್ರು ಕ್ಲೋಸ್ ಆಗೋದಕ್ಕೆ ಕಾರಣ ಮಕ್ಕಳು ಅಂತಾನೆ ಹೇಳ್ಬೋದು. Because ಇವರಿಬ್ಬರಿಗೆ ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಒಂದು 5 ಮಂತ್ಸ್ ಏನೋ ಅಲ್ವಾ, 5 to 6 ಮಂತ್ಸ್
ಅಲ್ಲಿ ಹೋಗ್ಬೇಕಾ? ಹೋಗೋಣ.
6 ಮಂತ್ಸ್ ಏನೋ ಅಷ್ಟೇ.
ಡಿಫ್ರೆನ್ಸ್ ಅಷ್ಟೇ ಇರೋದು. ಸೊ ಹಂಗೆ ಮಕ್ಳದು ನಿಮ್ಮ ಮಗು ಅವಾಗ ಚಿಕ್ಕ ಮಗುವಿಂದನೂ ಫ್ರೆಂಡ್ಸ್, ಇವರೆಲ್ಲ ಚಿಕ್ಕವರಿದ್ರು ಅವಾಗ.
ಅಣ್ಣ ಜೊತೆ ಆಟಾಡು, ಅಣ್ಣ ಜೊತೆ.
ಒಂದು ಚಿಕ್ಕ ಚಿಕ್ಕ ಪಾಪು ಅವಾಗ ಫ್ರೆಂಡ್ಸ್ ಆಗಿ.
ಸರಿ, ನೀವು ಕಂಟಿನ್ಯೂ ಮಾಡಿ, ನನ್ನ ಮಗು ಸ್ವಲ್ಪ ತಿನ್ಸ್ಕೊಂಡು ಬರ್ತೀನಿ.
ತಿನ್ಸಿ ತಿನ್ಸಿ ತಿನ್ಸಿ.
Supriya ಅವರಂತೂ ಅವಾಗಿಂದ ರೆಡಿ ಆಗ್ತವ್ರೆ ಪಾಪ, ಬಂದು ಬಂದು ಮಾತಾಡೋದು, ಹೋಗಿ ಹೋಗಿ ರೆಡಿ ಆಗೋದು. ಫುಲ್ ಬ್ಯುಸಿ ಆಗ್ಬಿಟ್ಟ ಇವನು. ನಂದಮ್ಮ
ಸೊ friends, ಈ ರೀತಿಯಾಗಿ ಮಾತಾಡಿಕೊಂಡು ನಾನು ಕೂಡ ಬೇಗ ಬೇಗ ರೆಡಿ ಆದೆ. ಹಾಗೆ ಸೌಂದರ್ಯ ಕೂಡ ಯದುವೀರ್ಗೆ ಸ್ವಲ್ಪ ಊಟ ಮಾಡಿಸ್ಬಿಡ್ತೀನಿ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು Lachu ಕಿಚಡಿ ಮಾಡಿದ್ಲಲ್ಲ, ಸೊ ಸೌಂದರ್ಯ ಕೂಡ ಊಟ ಮಾಡಿಸ್ತಾಯಿದ್ರು. ಸೊ ಈ ರೀತಿಯಾಗಿ ತುಂಬ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಲೈಕ್ ಸುಹಾಸ್ದು ರಿಸೆಪ್ಷನ್ ಒಂದು ನೆಪ ನಮಗೆ, ಬಟ್ ತುಂಬಾ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ತುಂಬ ಟೈಮ್ ಆದಮೇಲೆ ಈ ಥರ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಮೈಂಡ್ ಒಂಥರ ತುಂಬ ರಿಫ್ರೆಶ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಹೋಗೋಕ್ಕೂ ಮುಂಚೆ ಸಿಂಬಾಗೂ ಕೂಡ ಒಂದು ಸ್ವಲ್ಪ ಕಿಚಡಿ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವರಪ್ಪ ಕೂರಿಸ್ಕೊಂಡಿದ್ರು. ಸೊ ಇವಾಗ ಅವನಿಗೂ ಕೂಡ ಸ್ವಲ್ಪ ಕಿಚಡಿನ ತಿನ್ನಿಸ್ತಾ ಇದ್ದೀನಿ. ನಾನು ಕೂಡ ರೆಡಿ ಆಗಿದ್ದಾಗಿತ್ತು. ಮೇಘನ ಆ್ಯಕ್ಚುಲಿ ಸ್ಟ್ರೈಟನ್ ಮಾಡಿಕೊಟ್ರು. ಆ ಕ್ಲಿಪ್ಪಿಂಗ್ಸ್ ಎಲ್ಲ ರೆಕಾರ್ಡೇ ಮಾಡ್ಕೊಂಡಿಲ್ಲ. ಸೊ ಮೇಘನ ಸ್ಟ್ರೈಟ್ನಿಂಗ್ ಮಾಡಿಕೊಟ್ರು, ಚೆನ್ನಾಗಿ ಮಾಡಿದರು. ಬಟ್ ನಾವು ಹೊರಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತ ಅನ್ಕೊತಾನೆ ಇದ್ವಿ. ಆ್ಯಂಡ್ ಅದು ಆಗೇ ಹೋಯ್ತು. ಲೈಕ್ ಆಲ್ಮೋಸ್ಟ್ ಒಂದು 8 o'clock ಆಯಿತು ನಾವು ಮನೆ ಬಿಡೋದು. ಅದು ಅಲ್ಲಿಗೆ ರೀಚ್ ಆಗೋಷ್ಟು ಒಂದು 8:10 8:15 ಆಗಿಬಿಟ್ಟಿತ್ತು. ಸೊ ಬಟ್ ಎಷ್ಟೇ ಬೇಗ ಮಾಡೋಕ್ಕೆ ಟ್ರೈ ಮಾಡಿದ್ರು ಅಲ್ವಾ, ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮಾತಾಡೋದು ಇದು ಬ್ಯುಸಿನಲ್ಲಿ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೂ ಇಲ್ಲಿ ನೋಡ್ಬೋದು, ಇಲ್ಲೊಂದು ಸೀರಿಯಸ್ ಬಾತ್ರೂಮ್ ಡಿಸ್ಕಷನ್ ನಡೀತಾ ಇದೆ. ಅಂದರೆ ಬಾತ್ರೂಮ್ ಟೈಲಿಂಗ್ಸ್ದು ಎಂತ್ರದೋ ಏನೋ ಡಿಸ್ಕಷನ್ ಮಾಡ್ತಾಯಿದ್ರು. ಅಂದರೆ ಮೇಘನಾಗೆ ಅವ್ರಿಗೆ ಸಿಕ್ಕಾಪಟ್ಟೆ ಡೌಟ್ಸ್, ಅಂದರೆ ಇವಾಗ ಕನ್ಸ್ಟ್ರಕ್ಷನ್ ಬೇರೆ ಮಾಡಿಸ್ತಾ ಇದ್ದಾರಲ್ವ ಅವರು, ಅವ್ರ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ವಾ. ಸೊ ಅವ್ರಿಗೇನಪ್ಪ ಅಂದರೆ ಎಲ್ಲನೂ ಕ್ಲಿಯರ್ ಆಗಿರಬೇಕು, ಎಲ್ಲನೂ ಪ್ರಾಪರಾಗಿ ನಾನು ಮಾಡಿಸ್ಬೇಕು ಅನ್ನೋ ಒಂದಿದ್ದು, ಅದು ಒಳ್ಳೇದೇನೆ. ಆ್ಯಂಡ್ ಅದರಿಂದ ಅವ್ರು ಸ್ವಲ್ಪ ಟೆನ್ಷನ್ ಕೂಡ ಜಾಸ್ತಿ ತೊಗೊಂಡ್ಬಿಡ್ತಾರೆ. ಆ ಟೆನ್ಷನ್ ಜಾಸ್ತಿ ತೊಗೋಬಾರ್ದು, ಅದು ಒಳ್ಳೇದಲ್ಲ ಮೇಘನ. ಸೊ ಅದಲ್ದಂತೆ ನಿಜವಾಗ್ಲೂ ಒಂಥರ ಏನು ಗೊತ್ತಾ, ಇವಾಗ ಸೌಂದರ್ಯ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರೋದ್ರಿಂದ ಎಷ್ಟೊಂದು ಹೆಲ್ಪ್ ಆಗುತ್ತೆ ನಮ್ಮ ಫ್ರೆಂಡ್ ಸರ್ಕಲಲ್ಲೇ. ಯಾರೇ ಇವಾಗ ಮೇಘನ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ದಾರೆ ನೋಡಿ, ಅವ್ರಿಗೆ ಎಷ್ಟೊಂದು ಹೆಲ್ಪ್ ಆಗುತ್ತೆ. ಅವ್ರಿಗೆ ಏನೇ ಡೌಟ್ಸ್ ಇದ್ರೂ ಅವರು ಇವರು ಕೇಳ್ಕೊಂಬಿಡ್ತಾರೆ ಸೌಂದರ್ಯಗೆ. ಸೊ ಈ ರೀತಿಯಾಗಿ ಒಬ್ರಿಗೊಬ್ರು ಒಂದು ಯಾವುದಾದ್ರೂ ಅವ್ರವ್ರ ಫೀಲ್ಡಲ್ಲಿ ಹೆಲ್ಪ್ ಮಾಡಿಕೊಂಡು ಚೆನ್ನಾಗಿ ಫ್ರೆಂಡ್ಶಿಪ್ನ ನಿಭಾಯಿಸ್ತಿದ್ವಿ ಅಂತ.
ನೀನು ಫಸ್ಟ್ ಔಟ್ಫಿಟ್ ತೋರಿಸು. ನೋಡಿ ಫ್ರೆಂಡ್ಸ್, ಸುಪ್ರಿಯಾದು ಔಟ್ಫಿಟ್ ರೆಕಾರ್ಡ್
ಆಮೇಲೆ ಫುಲ್ ಔಟ್ಫಿಟ್ ತೋರಿಸ್ತೀನಿ ಬಾ.
ಏ ಪೂಜಾ, ರೀಲ್ಸ್ ಮಾಡ್ಕೊಳ್ಳಿ, ರೀಲ್ಸ್ ಮಾಡ್ಕೊಳ್ಳಿ ಬೇಗ ಬೇಗ.
ಆಗ್ತಾ ಇದೆ.
ಇವಾಗೆಲ್ಲ
ಅಣ್ಣ ಈಗ ಏನಾರ ತಗೊಂಡು ಕೈಯಿಂದ
ಫ್ರೆಂಡ್ಸ್, ಯದುವೀರ್ ಕೊಟ್ಟು ನಡಿ ಹೋಗೋಣ.
ಅಕ್ಕ, ಲಡ್ಡುನ ಹೆಂಗೆ ಹಾಕ್ತೀನಿ ಕಣೆ ಅಕ್ಕ, ಅಲ್ವಾ?
ಅಳ್ತಾ ಇದ್ರು ನೋಡಿ, ಬಿದ್ದ ಅನ್ಸುತ್ತೆ.
ಅವ್ರ ಅಪ್ಪ ಇದಾರಲ್ಲ.
ಬಿದ್ದ
ತುಪ್ಪೆ ಪೊಟ್ಟಿ ಖರೀದ್ರೆ ಪೊಟ್ಟಿ ಅಸ.
ಪೋಟ್ಲಿ ತಗೋಬೇಕು, ತಗೊಂಡಿಲ್ಲ.
ಹಾಂ friends, Okay friends.
Okay friends, S, ಇವಾಗ ನಾವು ಈ ಸೌಂಡ್ ಕಡಿಮೆ ಕೊಡುತ್ತೆ.
ಅಯ್ಯೋ ಇರವ, ನಾನು
ಯಾಕೆ ಯಾಕೆ ಅಳ್ತಾವ್ನೆ?
ನಿನ್ ಮಗ ಏನೋ ಮಾಡ್ತಾವನೆ, ನಿನ್ ಮಗ ಏನೋ ಮಾಡ್ತಾವನೆ ಚೇರ್ ಹಾಕೊಂಡು.
ಏನ್ ಮಾಡ್ತಾ ಇದೀಯ? ಸೌಂಡ್ ಕಡಿಮೆ.
ಅವನು ಕ್ಯಾಮ್ರಾದಲ್ಲಿ ಬರ್ಬೇಕು.
ಬರ್ಬೇಕೇನೋ? ಎತ್ಕೊಂಡ್ಲ ನಾನು? ಅವನ್ ಬರಲ್ಲ.
ಅವನು ಮತ್ತೆ ಊಟ ಗೀಟ ಎಲ್ಲ ತುಂಬ ಇದಾಗುತ್ತೆ, ಮತ್ತೆ ಬೆಳಗ್ಗೆ ಸ್ಕೂಲ್ ಇದೆ ಅವನಿಗೆ, ಭಯ.
ಬೆಸ್ಟ್ ಮಕ್ಳು ಕರ್ಕೊಂಡ್ ಬರ್ದಿರಲ್ಲ. ಓಕೆ, ಬೇಗ ಹೇಳು.
ಹಾಂ, ಓಕೆ ಫ್ರೆಂಡ್ಸ್, ಎಸ್, ಇವಾಗ ನಾವೆಲ್ಲರೂ ರೆಡಿ ಆಗಿದ್ದೀವಿ. ಹೇಗೆ ಕಾಣಿಸ್ತಾ ಇದ್ದೀವಿ ಎಲ್ಲರೂ ಕಾಮೆಂಟ್ ಮಾಡಿ ತಿಳಿಸಿ.
ನಾನಂತೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಟೈರ್ಡ್ ಆಗ್ಬಿಟ್ಟಿದ್ದೀನಿ.
ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿ. ಹಾಂ ಹಾಂ, ಸುಮ್ಮನೆ
ಇವರಿಬ್ರು ಮಧ್ಯೆ ಯಾವಾಗ ನಾನು ಮಧ್ಯನೇ.
ಇವ್ರು ಫುಲ್ಲು ಮಾಡ್ರನ್ ಆಗಿ ಚೆನ್ನಾಗಿದ್ದಾರೆ. ಇವರು ಅಷ್ಟೇ ಚೆನ್ನಾಗಿ ಪರ್ಪಲ್ ಕಲರ್ ಹಾಕೊಂಡು ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ ಫ್ರೆಂಡ್ಸ್.
ಇವರು ಕೂಡ ಅಷ್ಟೇ ಬ್ಲೂ ಹಾಕೊಂಡು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಬ್ಲೂ ಹಾಕೊಂಡು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಏನೋ ಕಾಂಪ್ಲಿಮೆಂಟ್.
ಹೇರ್ ಸ್ಟೈಲ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ.
ಯಾರು? ನಾನು ಕಾರಲ್ಲಿ ನಿದ್ದೆ ಮಾಡಿ ಎದ್ದು ಬಂದಿದ್ದೀನಿ ನಾನು.
ಹೌದು, ಏ ಹೇರ್ ಸ್ಟೈಲ್ಗೆ ಹಿಂಗೆ ರೋಲಿಂಗ್ ಮಾಡಿದ್ಯಲ್ಲ.
ಆದ್ರೂ ಫ್ರೆಶ್ ಆಗಿ ಕಾಣಿಸ್ತವ್ರೆ.
ಯಾರು ನಾನು?
ಸೊ friends, S, ready ಆಗಿದ್ದೀವಿ. ಆ್ಯಂಡ್ ಟೈಮ್ ಕೂಡ 8:15 ಆಯಿತು. ಇದರಿಂದ 5 ನಿಮಿಷ ಹೊರಟ್ಬಿಡ್ತೀವಿ ಬೇಗನೆ, ಹೋಗ್ಬಿಡ್ತೀವಿ ಬೇಗನೆ. ಸೊ ಎಸ್, ಹೇಗೆ ಕಾಣಿಸ್ತಿದ್ದೀವಿ ಎಲ್ಲರೂ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅಲ್ಲಿಗೆ ಹೋಗಿ ಕೂಡ ನಮ್ಮಿಂದ ಆದಷ್ಟು ಕ್ಲಿಪ್ಪಿಂಗ್ಸ್ನ ನಾವು ತಗೊಳಕ್ಕೆ ಟ್ರೈ ಮಾಡ್ತೀವಿ. ಏನು ಗೊತ್ತಾ, ಇವಾಗ ಹಿಂಗೆಲ್ಲ ಸೇರ್ಕೊಂಡ್ಬಿಡ್ತೀವ, ಬರೀ ಮಾತಲ್ಲೇ ಕಾಲ ಕಳೆದ್ಬಿಟ್ಟಿರ್ತೀವಿ. ಆ ಕ್ಲಿಪ್ಪಿಂಗ್
ನಾವ್ ಎಷ್ಟೊತ್ತು ಗೊತ್ತಾ ಫ್ರೆಂಡ್ಸ್ ಬಂದಿದ್ದು 7 o'clock in 5 minutes ಇರುವಾಗ. ಇಲ್ಲಿ ಬಂದಾಗಿಂದನೂ ಬರೇ ವಾಸ್ತು ಕನ್ಸ್ಟ್ರಕ್ಷನ್, ಯಾಕಂದ್ರೆ ಇವ್ರು ಮಾಡೋ ಪ್ಲಾನ್ ಇದೆ, ಮಾಡ್ತಾ ಇದ್ದಾರೆ.
ಹಾಂ ಮಾಡ್ತಾ ಇದ್ದಾರೆ ಆಲ್ರೆಡಿ.
ಸಾರಿ, ಇವ್ರು ಆಲ್ರೆಡಿ ಮಾಡ್ತಾ ಇದ್ದಾರೆ.
ನಾವು ಟಿಪ್ಸ್ ತಗೋತಾ ಇದೀವಿ, ನೋಡೋಣ ಫ್ಯೂಚರಲ್ಲಿ ಯಾವಾಗಲಾದ್ರೂ ಮಾಡಿದ್ರೆ.
ಟಿಪ್ಸ್ ತಗೋತಾರೆ. ಎಲ್ಲರೂ ನೀವು ಇದೇ ರೀತಿ ಸಪೋರ್ಟ್ ಮಾಡಿದ್ರೆ ಅವ್ರದ್ದು ನೀವು ನೋಡ್ಬೋದು, ನೆಕ್ಸ್ಟು ಬಿಲ್ಡ್ ಮಾಡುವಂಥದ್ದು ಕಾನ್ಸೆಪ್ಟ್ಸು ಎಲ್ಲಾನು ನೋಡ್ಬೋದು.
ಇವರು ಬಿಲ್ಡ್ ಮಾಡೋ ಅಂಥದ್ದನ್ನ ನೋಡ್ಬೋದು.
ಹೌದು, ಇವ್ರದ್ದು ಬರುತ್ತೆ,
ನಮ್ದು ಡೈಲಿ vlogs ನೋಡ್ತಾನೆ ಇರ್ತೀರಾ ಫ್ರೆಂಡ್ಸ್,
ಹೆವಿ ಮಾಡ್ಲಿಕ್ಕೆ ಸಿಕ್ಕಾಪಟ್ಟೆ ಕಾಮಿಡಿ.
ಅವ್ರು ಮಾಡ್ತಾನೆ ಇರ್ತಾರೆ, ಬಿಲ್ಡ್ ಮಾಡ್ತಾನೆ ಇರ್ತಾರೆ ಅವರು.
ನಮ್ದು ಯಾವಾಗಲೂ ಇರೋದು.
ಸಾರಿ ಸರ್, ಓಕೆ, ಲೇಟ್ ಆಯಿತು, ಬನ್ನಿ ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ
ಓಕೆ ಫ್ರೆಂಡ್ಸ್, ಓಡೋಣ, ಲೇಟ್ ಆಯಿತು.
ಏ, ನೀವು ಮೂರ್ ಜನ ಫೋಟೋ ತೆಗಿತೀನಿ ಕೊಡೆ.
ಮಾಡ್ತೀನಿ. ಹಾಂ, ಕೊಟ್ಟು ತೆಗಿ ತೆಗಿ.
ಒಂದ್ ರೀಲ್ಸ್.
ಎಂತ ರೀಲ್ಸ್
ಒಂದು ನಿಮಿಷ, ಒಂದು ನಿಮಿಷ,
ಏ, ಇವಾಗ ಯಾವ್ದೋ ಟ್ರೆಂಡ್
ಮಾಡ್ಕೊಳ್ರೆ,
ಹೇಳು ಹೇಳು, ಇವಾಗ ಹೇಳು.
ಇದೆಯಲ್ಲ ಅದು.
ಎಂತ ಫ್ರೆಂಡ್ ಗೊತ್ತಾ? ಸಾರಿ,
ಎಂತ ತಂಗಿ.
ಏನ್ ಗೊತ್ತಾ ಫ್ರೆಂಡ್ಸ್, Lachu ಎಂತ ತಂಗಿ ಗೊತ್ತಾ? ಲಿಟ್ರಲಿ ಈ ಫೋಟೋಸ್ ತಗೊಳ್ರೆ, ರೀಲ್ಸ್ ಮಾಡ್ರಿ ಅಂತ ಹೇಳ್ತಾವ್ರೆ. ನನ್ನ ತಂಗಿರ್ ನೋಡ್ತಾ ಇರ್ತೀರಾ, ನೋಡ್ ಕಲ್ತ್ಕೊಳ್ರಿ.
ಫ್ರೆಂಡ್ಸ್, ಇಲ್ಲಿ ನೋಡಿ, Lachu ಬರ್ತಾ ಇಲ್ಲ, ಯಾಕಂದ್ರೆ ಅರುಣ್ಗೆ ಹುಷಾರಿಲ್ಲ, ಅದಕ್ಕೆ Lachu ಬರ್ತಾ ಇಲ್ಲ. But that's okay.
ನಾನು
Lachu ಮುಹೂರ್ತಕ್ಕೆ ಬಂದಿದ್ದು.
ಮುಹೂರ್ತಾಗ ಹೋಗಿ ಬಂದಿದ್ನಲ್ಲ, ಸೊ that's okay. Suhas ಅವರು ಅರ್ಥ ಮಾಡ್ಕೋತಾರೆ.
ಇಲ್ಲ, ಅವರೇ ಹರ್ಟ್ ಮಾಡ್ಕೊಳ್ಳೋದು. ಅವ್ರದ್ದು ಜಾಸ್ತಿ ಇವೆಂಟ್ಸ್ ಎಲ್ಲ ನಿಮ್ದು ಅವರೇ ಮಾಡಿರೋದು.
ನಂದೆಲ್ಲ ಇವೆಂಟ್ಸ್ ಸುಹಾಸೆ ಮಾಡೋದು.
ಹಾ, ಅದಕ್ಕೇನೆ ನೀವು ಬರ್ಬೇಕಿತ್ತು.
ನಾನು ಬರ್ಬೇಕಿತ್ತು, ನನಗೂ ಆಸೆ ಇದೆ. ಏನ್ ಮಾಡಿ, ನನ್ನ ಗಂಡ ಬರ್ತಾ ಇಲ್ಲ. ನಂಗೆ ಅವ್ರು ಬಿಟ್ಟು ಬರಕ್ಕೆ ಇಷ್ಟ ಇಲ್ಲ. Because ಎಲ್ಲ ಕಪಲ್ಸ್ ಕಪಲ್ಸ್ ಹೋಗ್ತಾರಲ್ವಾ, ನಂಗೂ ಹಂಗೆ ಆಸೆ.
ಲವ್ವೋ ಲವ್ವು ಫ್ರೆಂಡ್ಸ್ ಇವರು, ಲವ್ವೋ ಲವ್ವು ಇವರು ಲವ್ವು ಫುಲ್ಲು ಟ್ವಿನ್ನಿಂಗ್ ಟ್ವಿನ್ನಿಂಗ್
ಲವ್ ಅಂತ ಅಲ್ಲ.
ಏ, ನಮ್ ನಿಜವಾಗ್ಲೂ ಪ್ಲಾನೇ ಇರ್ಲಿಲ್ಲ, ನಾವ್ ಅಚಾನಕ್ ಆಗಿ ಹಾಕೊಂಡಿದ್ವಿ.
ಮಾಡ್ಕೊಂಡವ್ರು. ಹಂಗೆ ಹೇಳೋದು ಫ್ರೆಂಡ್ಸ್, ವಿಡಿಯೋ ಬಂದ್ಮೇಲೆ ನಾವು ಅನ್ಎಕ್ಸ್ಪೆಕ್ಟೆಡ್ ಹಾಕೊಂಡಿದ್ವಿ.
ನೀನು ಅಷ್ಟೇ, ನಿಂದು ಎಷ್ಟು ಒಂಥರ ಇದ್ರಲ್ಲಿ.
ಆಕ್ಚುಲಿ ಸೌಂದರ್ಯ ಹೌದಾ, ನಂಗೆ ಗೊತ್ತೇ ಇಲ್ವಲ್ಲ ಅಂತ ಒಬ್ರು ಶರ್ಟ್ ಚೆಕ್ ಮಾಡಿದ್ರು.
ನಿಜವಾಗ್ಲೂ ನಾನು ಅಬ್ಸರ್ವೇ ಮಾಡಿಲ್ಲ.
ಮೇಲೆ ಹಾಕೊಂಡು ಒಪ್ಕೊಂಡ್ರು ಹೌದು ಅಂತ.
ನಾನು ಹಂಗೆ ಅಬ್ಸರ್ವ್ ಮಾಡಿದ್ರೆ ಸ್ಟಾರ್ಟಿಂಗ್ ವಿಡಿಯೋ ಹೇಳ್ಬಿಡ್ತಾ ಇದ್ದೆ, ನೋಡಿ ಟ್ವಿನ್ನಿಂಗ್ ಮಾಡ್ಕೊಂಡಿದ್ದಾರೆ ಇವರಿಬ್ರು ಅಂತ.
ಇವ್ರು ಒಪ್ಕೊಂಡ್ರು.
ನೀನ್ ಇನ್ನೇನ್ ನೋಡ್ದೆ ನಿನ್ ಗಂಡನ?
ನಾನು ಫೋನ್ ನೋಡ್ಕೊಂಡ್ ಬಂದೆ.
ಸರಿ ಬನ್ನಿ ಹೋಗೋಣ,
ಏ, ಫೋಟೋ
ಹೋಗೋಣ ಬನ್ನಿ.
ಕಾಲ್ ಬರ್ತಿದೆ.
ಬೇಡವೇನೆ?
ಹ್ಞೂ, ಬೇಗ ತೆಗಿ ಬಾ.
ವಿಡಿಯೋ ಎಲ್ಲ ಮಾಡ್ತಾ ಇದ್ದಾರೆ ಇವರು.
ನೋಡಿ ಫ್ರೆಂಡ್ಸ್, ಸೌಂದರ್ಯ ಎಷ್ಟು ಲೇಟ್ ಮಾಡ್ತಿದ್ದಾರೆ, ಬೇಗ ಬೇಗ ನಡಿ ಅಂದ್ರೆ.
ಮಕ್ಳಿರೋರ್ದು ಇದೆ ಕತೆ ಫ್ರೆಂಡ್ಸ್.
ನಮ್ಗಿಲ್ವಾ ಫ್ರೆಂಡ್ಸ್, ಇಬ್ರಿದ್ದಾರೆ ನನಗೆ, ಇವ್ರಿಗೆಲ್ಲ ಒಂದೊಂದೇ.
ಅವ್ರ ಹಸ್ಬೆಂಡ್ ಎಲ್ಲ ಮಾಡಿದ್, ಇವ್ರು ಏನು ಮಾಡಿಲ್ಲ, ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ಫ್ರೆಂಡ್ಸ್.
ಯಪ್ಪ, ನಿಜ ನಂಬೇಡಿ, ನಾನೇ ನನ್ನ ಮಗಂಗೆ ತಿನ್ಸಿದ್ದು ನಾನೇ.
ಇಲ್ಲ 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 ಇಲ್ಲ, ಆಲ್ರೆಡಿ ಅಣ್ಣ ಎಲ್ಲಿ ಅಂತ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಫ್ರೆಂಡ್ಸ್.
Okay, bye friends.
ಬಾಯ್.
ನಾವು ತೂಕ ಜಾಸ್ತಿ ಹೋಗ್ಬಿಟ್ವೇನೋ. ಇಲ್ಲ ಇಲ್ಲ ಇಲ್ಲ.
ಸೊ ರೀಚ್ ಆದ್ವಿ ನಾವು. ಏನು ಅಲ್ಲಿ ಹಾರಿ ಇಲ್ಲಿ ಬಂದ್ವಿ ಅನ್ನೋ ಥರ ಆಯಿತು. ಜಸ್ಟ್ ಇಲ್ಲಿಂದ ಇಲ್ಲಿ ಪಕ್ಕದ ಮನೆಗೆ ಬಂದ್ವಿ ಅನ್ನೋ ಥರ ಫೀಲ್ ಆಯಿತು. 5 ನಿಮಿಷ ಅದ್ರಲ್ಲಿ ಕಾರಲ್ಲಿ ಬೇರೆ ಬಂದ್ವಲ್ಲ, ಒಂದು 2-3 ನಿಮಿಷಕ್ಕೆ ರೀಚ್ ಆಗೇ ಬಿಟ್ವಿ. ಆ್ಯಂಡ್ ಇದು ನೋಡಿ, ನೇಮ್ ಬೋರ್ಡ್ ಅಂತೂ ಸಖತ್ತಾಗಿತ್ತು ಹೊರಗಡೆದು, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು ಇದನ್ನು. ಇಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಆಂಟಿ.
ಸಾಯ್ತೀನಿ. ಅಲ್ಲ, ಇಷ್ಟೊತ್ತಾಯ್ತು ಬರಕ್ಕೆ.
ನಾನು 6 ಗಂಟೆಗೆ ಬಂದೆ, ಇವಳೇ ಲೇಟ್ ಮಾಡಿದ್ದು.
ನಾನು ಆಂಟಿ 6 ಗಂಟೆಗೆ ಬರ್ತಾ ಇದ್ದೆ, ಇವರೇ ಅವ್ರ ಮನೆ ಕಾದು.
ಭವಾನಿ ಬಂದಿದ್ದಾರೆ ನೋಡಿ, ಎಷ್ಟು ಟ್ರೆಡಿಷನಲ್ ಆಗಿ. ನಾನು ಹೇಳ್ದೆ ಇವ್ರಿಗೆ ನಾವು ಸೀರೆ ಉಟ್ಕೊಳ್ಳೋಣ ಅಂತ, ಇವ್ರು ಆಗ್ಲೇ ಡ್ರೆಸ್ ಹಾಕೋಬಿಟ್ಟಿದ್ರು.
ನಾನು ಯಾಕಂದ್ರೆ ನನ್ಗೆ ಆಗಲ್ಲ ಮೇಂಟೈನ್, ಎಲ್ಲ ಸುಸ್ತಾಗ್ಬಿಟ್ಟಿದ್ದೀನಿ.
ಪರವಾಗಿಲ್ಲ, ಹಿಂಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಬಾ ಮಾತಾಡೋಣ.
ಬ್ಯಾಕ್ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಮ್ಯೂಸಿಕ್ ಆ್ಯಂಡ್ ಹಾಡೆಲ್ಲ ಹಾಕ್ಬಿಟ್ಟಿದ್ರು. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ಸೊ ಸ್ಟೇಜ್ ಮೇಲೆ ನಾವು, ಭವಾನಿ, ಮೇಘನ ಎಲ್ಲರೂ ಸೇರ್ಕೊಂಡಿದ್ವಿ. ಕೆಳಗಡೆ ಆ್ಯಕ್ಚುಲಿ ವೀಣಾ ಅವ್ರು ಬಂದಿದ್ದರು. ಸೊ ಸೌಂದರ್ಯ ಕೆಳಗಡೆನೇ ಉಳ್ಕೊಂಡ್ರು. ಬಟ್ ನಿಜ ಹೇಳಬೇಕು ಅಂದರೆ ಸ್ವಾತಿ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣಿಸ್ತಾ ಇದ್ರು. ಆ್ಯಂಡ್ ಇನ್ಫ್ಯಾಕ್ಟ್ ಸ್ನೇಹ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ರು. ಆಂಟಿ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಸೊ ಮೂರು ಜನನೂ ನೋಡೋಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಸಖತ್ತಾಗಿ ರೆಡಿಯಾಗಿದ್ರು. ಅವ್ರ ಬ್ಲೌಸ್ ಡೀಟೇಲಿಂಗ್ಸ್ ಆಗಲಿ ತುಂಬಾ ಇಷ್ಟ ಆಯಿತು ನನಗೆ ಪ್ರತಿಯೊಬ್ಬರದ್ದು. ಆ್ಯಂಡ್ ಸುಮಾಂಟಿಗೂ ಕೂಡ ಹುಷಾರಿಲ್ಲ ಅಂತ ಕೂಡ ಹೇಳ್ತಾ ಇದ್ರು. ಸೊ ಇವಾಗ ಸ್ವಲ್ಪ ನೆನ್ನೆ ಸುಹಾಸು ಕಾಲ್ ಮಾಡಿದ್ದೆ, ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಇದ್ರು. ಆದಷ್ಟು ಬೇಗ ಹುಷಾರಾಗಿ ಆಂಟಿ. ಅವತ್ತಂತೂ ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ಎಷ್ಟು ಚೆನ್ನಾಗಿ ನಗ್ನಗ್ತಾ ಆರಾಮಾಗಿದ್ದರು. ಸಡನ್ಲಿ ಈ ಥರ ಹುಷಾರಿಲ್ಲ ಅಂದರೆ ಬೇಜಾರಾಗುತ್ತೆ ಕೇಳೋಕ್ಕೂ. ಸೊ ಆದಷ್ಟು ಬೇಗ ಹುಷಾರಾಗಲಿ, ಆ ದೇವರು ಆದಷ್ಟು ಬೇಗ ನಿಮ್ಮನ್ನು ಹುಷಾರು ಮಾಡಲಿ. ಆ್ಯಂಡ್ ಎಸ್, ಇವಾಗ ಹಾಗೆಯೇ ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಅಲ್ಲಿಗೆ ಹೋದಾಗಲೂ ಅಷ್ಟೇ ತುಂಬಾ ಎಂಜಾಯ್ ಮಾಡಿದ್ವಿ. ಅಲ್ಲಿಗೆ ಹೋದ್ಮೇಲೂ ಕೂಡ ಹೊಸ ಹೊಸ ಫ್ರೆಂಡ್ಸ್ ಆದರು ನನಗೆ, ತುಂಬಾ ಖುಷಿ ಆಯಿತು ಅಲ್ಲಿಗೆ ಹೋಗಿದ್ದು ಅಂತಲೇ ಹೇಳ್ಬೋದು. ಆ್ಯಂಡ್ ಆಮೇಲೆ ಸುಹಾಸ್ ಕೂಡ ಕೇಳ್ತಾಯಿದ್ರು, ಲೈಕ್ ಏಂತಕ್ಕೆ ಬಂದಿಲ್ಲ Lachu, ಏಂತಕ್ಕೆ ಬಂದಿಲ್ಲ ಅಂತ. Because ನಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ಇವೆಂಟ್ಸು, ನಮ್ಮ ಮಕ್ಳ ಇವೆಂಟ್ಸ್ನ ಸುಹಾಸೇ ಡೆಕೋರೇಟ್ ಮಾಡಿರೋದು ಪ್ರತಿಯೊಂದ್ರದ್ದು. ಸೊ ಅವ್ರು ಕೇಳ್ತಾಯಿದ್ರು Lachu ಯಾಕೆ ಬಂದಿಲ್ಲ, Lachu ಯಾಕೆ ಬಂದಿಲ್ಲ ಅಂತ. ಇರಲಿ ನಾನು ಬರ್ತೀನಿ, ಅವ್ರು ಬರಲ್ಲ ಅಲ್ವಾ ಅಂತ, ಇರಲಿ ಇರಲಿ ಅಂತ ಇದ್ರು. ಇಲ್ಲ, ಬಟ್ ಅರುಣ್ಗೆ ಹುಷಾರಿಲ್ದಿರೋ ಕಾರಣ ಅವ್ಳು ಬರೋಕ್ಕಾಗಿರಲಿಲ್ಲ. ಅದಕ್ಕೆ ಮುಹೂರ್ತಕ್ಕೆ ಬಂದಿದ್ದು ಬಿಡಿ ಅಂತ ಅಂದೆ. ಫ್ರೆಂಡ್ಸ್, ಊಟ ಎಲ್ಲ ಆಯಿತು, ಸಖತ್ತಾಗಿತ್ತು ಊಟ. ಊಟ ಆದಮೇಲೆ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಬಟ್
ಫಸ್ಟೇ ವಿಡಿಯೋ ಮಾಡೋಕೆ ಗೊತ್ತಾಗ್ಲಿಲ್ಲ.
ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ತುಂಬ ಖುಷಿ ಆಯಿತು. ಎಷ್ಟೋ ಟೈಮ್ ಆದಮೇಲೆ ಎಲ್ಲ ಫ್ರೆಂಡ್ಸ್ನು ಮೀಟ್ ಮಾಡಿದ್ದು ಇದ್ದಿಂದು ಜಾಸ್ತಿ ಖುಷಿ ಆಯಿತು.
ಎಷ್ಟೋ ಜನ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ವಿ, ಡೈರೆಕ್ಟಾಗಿ ನೋಡಿರ್ಲಿಲ್ಲ.
ಡೈರೆಕ್ಟ್
ಇವತ್ತು ಡೈರೆಕ್ಟಾಗಿ ಕೂಡ ನೋಡಿದಾಯ್ತು.
ನಾನು ತುಂಬ ಜನ ಫ್ರೆಂಡ್ಸ್ನ, ಹೊಸ ಫ್ರೆಂಡ್ಸ್ನ ಮಾಡಿಕೊಂಡೆ. ನನ್ನ ಹಳೆ ಫ್ರೆಂಡ್ಸ್ನೆಲ್ಲ ಫುಲ್ಲು ಮಜವಾಗಿ ಮಾತಾಡಿದೆ, ಮಸ್ತಿತ್ತು. ನಿಮ್ಗೆ ಹೇಗಿತ್ತು?
ನನಗೂ ಚೆನ್ನಾಗಿತ್ತು. ನನ್ಗೆ ಹೊಸ ಹೊಸ ಫ್ರೆಂಡ್ಸ್ನ ನೋಡಿ ಮಾತಾಡ್ಸಿದ್ದು ತುಂಬ ಖುಷಿ ಆಯಿತು. ಹಾಗೇನೆ ಹಳೆ ಫ್ರೆಂಡ್ಸ್ನ ಮೀಟ್ ಮಾಡಿದ್ದು ಕೂಡ ತುಂಬ ಖುಷಿ ಆಯಿತು.
ಎಸ್, ತುಂಬ ಖುಷಿ ಆಯ್ತು. ಸೌಂದರ್ಯ ಬಂದಿರೋ ಇನ್ನು ಊಟಕ್ಕೆ, ಅವ್ರು ಇವಾಗ ಬಂದಿದ್ದಾರೆ ಊಟಕ್ಕೆ. ಅವ್ರು ಕುತ್ಕೊಂತಾರೆ, ನಾವ್ ಎದ್ದೇಳ್ತೀವಿ. ಬೀಡ ಕೊಟ್ಟಿದ್ದಾರೆ, ಬೀಡ ತಿನ್ನೋಣ, ನಂಗೆ ಫೇವ್ರೇಟ್ ಬೀಡ.
ಓಕೆ, ಇವಾಗ ಹೋಗೋಣ.
ಹಾಯ್ ವೀರು, ಹಾಯ್ ಸ್ವಾತಿ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. Thank you, thank you. ಬಂದಿದ್ದಕ್ಕೆ thank you, ಕರೆದಿದ್ದಕ್ಕೆ thank you. Veeru, hi Veeru. ಅವನು ಹುಷಾರಿಲ್ಲ ಸ್ವಲ್ಪ.
ಆಯ್ತು, ಬೇಡ ಬೇಡ.
ಬಾಯ್ ಬಾಯ್.
ಬಾಯ್. ಬಂದ್ರಾ?
ಹಾ, ಇಲ್ಲ, ಊಟಕ್ಕೆ
ಸರಿ ಸರಿ, ಆಯ್ತು, ಹೋಗಿ.
ತುಂಬಾನೇ ಚೆನ್ನಾಗಿತ್ತು ಫಂಕ್ಷನ್ ಅಂತೂ, ತುಂಬಾನೇ ಚೆನ್ನಾಗಿ ಹೋಯ್ತು.
ಎಸ್,
ಅದರಲ್ಲೂ ಕೂಡ ಇವ್ರನ್ನೆಲ್ಲರನ್ನೂ ಮೀಟ್ ಮಾಡಿದ್ದು ತುಂಬಾನೇ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತು.
ಸೊ ನೋಡ್ಬೋದು, ಸಿಂಬಾ ಅಂತೂ ಫುಲ್ ಕ್ರಾಂಕಿ ಆಗ್ಬಿಟ್ಟಿದ್ದಾನೆ ಇವತ್ತು.
ಸಿಂಬಾನ ಹಿಡ್ಕೊಂಡು ನನ್ನ ಕೈಲಿ ಇರಕ್ ಆಗ್ತಾ ಇಲ್ಲ. ಸೌಂದರ್ಯ ಬೈತಾರೆ ನಂಗೆ ಸಿಕ್ಕಾಪಟ್ಟೆ, ನಾನು ಇರುವಂತೆ ಅಂದ್ರು ಹೊಟ್ಟೋಗ್ಬಿಟ್ಟಿದ್ಯಾ ನೀನು ಅಂತ. ಬಟ್ ಏನ್ ಮಾಡ್ಲಿ,
ಬಟ್ ನಮ್ಮದು ಕೂಡ ಪರಿಸ್ಥಿತಿ ಹಾಗೆ ಇದೆ. ನಾವು 40 ಕಿಲೋಮೀಟರ್ಸ್ ಹೋಗಬೇಕು.
ಅಯ್ಯೋ 40 ಕಿಲೋಮೀಟರ್, ನಂದು ಅರ್ಧ ಕಿಲೋಮೀಟ್ರೇ ಆಗ್ತಾ ಇಲ್ಲ.
ಇವರು ಮಗು ಅಳ್ತಾ ಇದ್ದಾನೆ, ಇಟ್ಕೊಳಕ್ಕಾಗ್ತಲ್ಲ ಅದಕ್ಕೆ.
ಚೂರು ಹಿಡ್ಕೊಳ್ರಿ ಪ್ಲೀಸ್, ಕಸ್ಕೋತಾ ಹೋದಾನೆ.
ಸೊ ಫ್ರೆಂಡ್ಸ್, ಇವತ್ತು ಈ ರೀತಿಯಾಗಿ ಇತ್ತು ವ್ಲಾಗ್. ಯಾವ ರೀತಿ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಸುಪ್ರಿಯಾನ ಮೀಟ್ ಮಾಡಿದ್ದು ಇದ್ದಿದ್ದು ಖುಷಿ ಆಯಿತು.
ಸಾರಿ,
ನಾನು ವ್ಲಾಗ್ ಸ್ಟಾರ್ಟ್ ನಿಜ ಇನ್ನೇನು ಬರಲ್ಲ ಅಂತ ಅನ್ಕೊಂಡಿದ್ದೆ ನಾನು.
ಅನ್ಎಕ್ಸ್ಪೆಕ್ಟೆಡ್ ಹೆಂಗೆ ಅಂತ ಅಂದ್ರೆ ನಾನು ಬರಲ್ಲ ಅಂತ ಅನ್ಕೊಂಡಿದ್ರು. ಆಕ್ಚುಲಿ ಸೌಂದರ್ಯ ಮತ್ತೆ ಇವರಿಬ್ರು ನಾನು ಬರಲ್ಲ ಅಂತಾನೆ ಅನ್ಕೊಂಡಿದ್ರು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ನಾನು ಬರೋ ಥರ ಆಯ್ತು.
ನಾವು ಇನ್ನೇನು ಹಾಫ್ ಕಿಲೋಮೀಟರ್ ಇತ್ತು ಅಷ್ಟೇನೆ, ಇನ್ನೇನು ರೀಚ್ ಆಗ್ಬಿಡ್ತಾ ಇದ್ವಿ. ಅಷ್ಟೊತ್ತಿಗೆ ಸುಪ್ರಿಯಾ ಕಾಲ್ ಮಾಡಿ, ಬನ್ನಿ ಇಲ್ಲೇ ಇದ್ದೀರಲ್ಲ ನಮ್ಮ ಮನೆಗೆ, ಇಷ್ಟು ಬೇಗ ಹೋಗಿ ಏನು ಮಾಡ್ತೀರಾ ಅಂದರು. ಸರಿ ಆಯಿತು, ಇಲ್ಲೇ ಇದೀವಲ್ವಾ ಅಂತ ಅಂದ್ಬಿಟ್ಟು ಹೋದ್ವಿ.
ಬಟ್ ಏನೋ ಒಂಥರ ಚೆನ್ನಾಗಿತ್ತು, ತುಂಬ ಖುಷಿ, ತುಂಬ ಎಂಜಾಯ್ ಮಾಡಿದ್ವಿ.
ಚೆನ್ನಾಗಿತ್ತು ನಿಜವಾಗ್ಲೂ, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು.
ಈ ಥರ ಬ್ರೇಕ್ಸ್ ಬೇಕು ಸೀರಿಯಸ್ಲಿ. ನೀವು ಅಷ್ಟೇ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ನಿಮಗೆ ತುಂಬ ಕ್ಲೋಸ್ ಇರ್ತಾರಲ್ಲ, ಸ್ಪೆಷಲಿ ಈ ಥರ ಖುಷಿ ಫ್ರೆಂಡ್ಸ್ ಜೊತೆನೇ ಆಗೋಕ್ಕಾಗ ಸಾಧ್ಯ. ಸೊ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಿ ಎಲ್ಲಾದರೂ ಒಂದು ಸ್ವಲ್ಪ ಒಂದು 2 ಅವರ್ಸ್ ಸ್ಪೆಂಡ್ ಮಾಡಿಬಿಟ್ಟು ಬನ್ನಿ, ಮೈಂಡೆಲ್ಲ ತುಂಬ ಫ್ರೆಶ್ ಅನಿಸುತ್ತೆ.
ನನಗಂತೂ ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಮನೆ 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 ಅಂತ. ಎಲ್ಲೋ ಒಂಥರ ಮೈಂಡ್ ಫ್ರೆಶ್ ಅಂತ ಅನ್ನಿಸ್ತು ಇವಾಗ. ಈ ಥರ ಚೆನ್ನಾಗಿತ್ತು, ಎಲ್ಲ ಫ್ರೆಂಡ್ಸ್ನು ಮೀಟ್ ಮಾಡಿ, Lachu, Supriya ಆಮೇಲೆ ಸೌಂದರ್ಯ ಜೊತೆ ಎಲ್ಲ ಮಾತಾಡಿ, ಅದೊಂದು ನಿಜವಾಗ್ಲೂ ಟೈಮ್ ಸ್ಪೆಂಡ್ ಮಾಡಿ ತುಂಬ ಚೆನ್ನಾಗಿತ್ತು.
ನಾವು ನೋಡಿ, ನಾವು ರೋಸಸ್ ಎಲ್ಲ ಸ್ವಲ್ಪ ತೊಗೊಂಬಂದಿದ್ದೀವಿ, ಮನೆಗೆ ಹೋಗ್ಬಿಟ್ಟು ಡೆಕೋರೇಟ್ ಮಾಡಿ. ಹೇಗಿದ್ರು ಇಲ್ಲಿ ವೇಸ್ಟ್ ಎಸ್ದು ಬಿಡ್ತಾರಲ್ವಾ, ನೀರಲ್ಲಿ ಹಾಕಿ ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ.
ಸ್ವಲ್ಪ ತೊಗೊಂಡಿದ್ದೀವಿ, ಜಾಸ್ತಿ ಏನು ತೊಗೊಂಡಿಲ್ಲ.
ಒಂದು ನಿಮಿಷ ಇರಿ, ಎಂಡ್ ಮಾಡ್ತಾ ಇದೀವಿ. ಓಕೆ ಫ್ರೆಂಡ್ಸ್, ಬಂದ್ವಿ ಮನೆಗೆ. ಆ್ಯಂಡ್ ಎಸ್, ಸ್ವಲ್ಪ ಲೇಟ್ ಆಯಿತು ಬರೋದು, 10:30 ಆಯಿತು. ನಾವು ಹೋಗಿದ್ದು ಲೇಟೇ, ಒಂದು 8:30, 8:10ಗೇನೋ ಹೋಗಿದ್ವಿ ಅನಿಸುತ್ತೆ. ಸೊ ನಮ್ಮ ಮನೆಯಿಂದ ತುಂಬ ಚೌಟ್ರಿ ತುಂಬಾ ಹತ್ತಿರ ಅಂದರೆ ಇದ್ದಿದ್ದು. ಸೊ ವಾಕ್ ಮಾಡ್ಕೊಂಡೇ ಬಂದ್ವಿ ನಾನು ಹಾಗೂ ಪುನೀತ್. ನನ್ನ ಫೋನಲ್ಲಿ ಬ್ಯಾಟ್ರಿ ಇಲ್ಲ, ಸೊ ಅದೆಲ್ಲ ಏನೂ ತೋರ್ಸೋಕ್ಕಾಗಿಲ್ಲ. ಆ್ಯಂಡ್ ಸಾರಿ ಸೌಂದರ್ಯ, ನಾನು ಹೇಳ್ದೆ ಅಂತೆ ಬಂದ್ಬಿಟ್ಟೆ ನಿಮಗೆ. ವಿಡಿಯೋ ನೋಡ್ತಿದ್ರೆ I am sorry. But ಸ್ವಲ್ಪ ತುಂಬಾ ಕ್ರ್ಯಾಂಕಿಯಾಗಿ ಬಿಹೇವ್ ಮಾಡ್ತಾ ಇದ್ದ ಸಿಂಬಾ, ಹ್ಯಾಂಡಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸರಿ ಆಯಿತು ಹೋಗ್ಬಿಡೋಣ ಅಂತಂದರು ಪುನೀತ್, ಅದಕ್ಕೆ ಬಂದುಬಿಟ್ವಿ. ಆ್ಯಂಡ್ ನಡ್ಕೊಂಬಂದ್ವಲ್ಲ, ಫುಲ್ ಸ್ವೆಟ್ ಆಗಿಬಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಸೊ ಎಸ್, ಇವಾಗ ಮಕ್ಕಳಿಗೆ ಊಟ ಮಾಡಿಸಿ ಮತ್ತು ಮಲಗಿ ಮತ್ತು ನಾಳೆಯಿಂದ ಡೈಲಿ ರುಟೀನ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಎಸ್, I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀವಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.